ವಾರಗಳಿಂದ ನೀನು ಧ್ಯಾನ ಸ್ಥಿತಿಯಲ್ಲಿಯೋ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿಯೋ ಇದ್ದೆ. ನಾನು ನೋಡಿದೀವಿ, ಅನೇಕ ದಿನ ಆಯ್ತು, ಈಗ ಪ್ರಜ್ಞೆನೂ ಇಲ್ಲ, ಧ್ಯಾನ ಸ್ಥಿತಿಯಲ್ಲೇ ಇದೀಯಾ. ರಾವಣನು ನಿನ್ನನ್ನು ನೋಡಲು ದಿನಾ ಬರ್ತಾ ಇದ್ದ, ಆದ್ರೆ ನಿನ್ನನ್ನು ಬಂಧಿಸಲ್ಪಟ್ಟಿದ್ದರಿಂದ ನೀನು ಗಾಢವಾದ ಆಘಾತಕ್ಕೆ ಒಳಗಾಗಿದ್ದೀಯಾ ಅಂತ ಹೇಳಿ ಆತ ಪ್ರತಿದಿನ ನಿನಗೋಸ್ಕರ ಆಹಾರ ನೀರನ್ನ ತರ್ತಾ ಇದ್ದ. ಆದ್ರೆ ನೀನು ಏನನ್ನೂ ಮುಟ್ಲಿಲ್ಲ, ಆಹಾರವಿಲ್ಲದೆ ನೀನು ಮರಣಿಸುತ್ತೀಯಾ ಅಂತ ಹೇಳಿ ಆಕೆಗೆ ಗುಡುಕ್ತಾನೆ. ಯಾರಿಗೆ? ಸೀತೆಗೆ ರಾವಣ. ಹಿಂಗ ನೀನು ಆಹಾರ ನೀರು ಇಲ್ಲ ಅಂದ್ರೆ ಸತ್ಗಿತ್ ಹೋಗಿಯಾ ಅಂತಂದ್ ಹೇಳಿ ಆಕೆಗೆ ಹೇಳ್ತಾರಂತೆ. ನಾನು ಮಾತ್ರವೇ ನಿನ್ನ ಹತ್ತಿರ ಬರಬಲ್ಲೆನು ಎಂದು ಅನಿಸುತ್ತಿದೆ. ನಿನ್ನ ಸುತ್ತಲೂ ಯಾವುದೇ ಒಂದು ಶಕ್ತಿ ಇದ್ದು ಉಳಿದವರು ಯಾರೂ ಬರದಂತೆ ತಡಿತಾ ಇದೆ. ನಿನ್ನ ಹತ್ರ ಏನೋ ಒಂದು ಶಕ್ತಿ ಇದೆ, ನನ್ನನ್ ಬಿಟ್ಟು ಇಲ್ಲಿ ಯಾರಿಗೂ ಬರಕ್ ಆಗ್ತಿಲ್ಲ. ಯಾಕಂದ್ರೆ ಅವನು ಮಹಾದೇವನ ಮಹಾಭಕ್ತನಾಗಿದ್ನಲ್ಲ, ಹಾಗಾಗಿ ಆತನ ಒಬ್ಬನಿಗೆ ಅಲ್ಲಿ ಬರೋ ಅವಕಾಶ ಆಗ್ತಿತ್ತಂತ, ಉಳಿದವ್ರಿಗೆ ಅಲ್ಲಿ ಹೋಗ್ಲಿಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ ಅಂತ. ಯಾವ್ದೋ ಶಕ್ತಿ ನಿನ್ನನ್ನ ಕಾಪಾಡ್ತಾ ಇದೆ ಅನ್ನೋ ಆತ ಶಕ್ತಿ ಆತನಿಗೆ ಗೊತ್ತಾಗ್ತಾ ಹೋಗುತ್ತಂತೆ. ನಿನ್ಗೆ ತುಂಬಾ ಹಸಿವಾಗಿರುತ್ತದೆ ಪ್ರಿಯಳೇ, ನಾನು ನಿನಗೋಸ್ಕರ ಸ್ವಲ್ಪ ಹಣ್ಣುಗಳನ್ನ ಮತ್ತು ನೀರನ್ನ ತರುತ್ತೇನೆ ಅಂತ ಕಾವಲುಗಾರ್ತಿ ಹೋಗ್ತಾಳಂತ ಹೇಳಿ ಮಾತೆ ತಲೆಯನ್ನು ಅಲುಗಾಡಿಸುತ್ತಾ, ನನಗೆ ತಿನ್ನುವ ಅವಶ್ಯಕತೆ ಇಲ್ಲ, ಆದರೆ ನಿನ್ನ ದಯೆಗೆ ನನ್ನ ಕೃತಜ್ಞತೆಗಳನ್ನು ಹೇಳ ಬಯಸುತ್ತೇನೆ. ನಿನ್ನ ಹೆಸರೇನು ಎಂದು ಕೇಳಿದಳು. ಆಕೆ ಹೆಸರು ಏನಂದ್ರ, ಆ ಕಾವಲುಗಾರ್ತಿ ಹೆಸರು ತ್ರಿಜಟ ಅಂತೆ. ತ್ರಿಜಟ, ಇದೆಲ್ಲ ಮುಗಿದ ನಂತರ ನಾನು ನಿನ್ನನ್ನ ನೆನಪಿಸ್ಕೊಳ್ತೀನಿ ಅಂತ ಹೇಳ್ತಾಳ. ಸೀತೆ, ನಾನು ನಿನ್ನನ್ನ ಎಚ್ಚರಿಸಬೇಕು ಎಂದುಕೊಳ್ಳುತ್ತಿದ್ದೇನೆ. ರಾವಣನ ಸಹನೆಯನ್ನ ನೀನು ಪರೀಕ್ಷಿಸಬೇಡ. ಆತ ಕೋಪಿಸಿಕೊಳ್ಳದಂತೆ ಇರ್ಬೇಕಂದ್ರೆ ಆತನಿಗೆ ಬೇಕಾದ್ದನ್ನು ಮಾಡುವುದು ಉತ್ತಮ ಎಂದು ಇಡೀ ಲಂಕೆಗೆನ ಗೊತ್ತೈತಿ ಅಂತ ಹೇಳ್ತಾಳ. ಮಾತಿಗೆ ಅವನ ಕೋಪವನ್ನು ನೆನಪಿಸಬೇಕಾದ ಅವಶ್ಯಕತೆ ಇರ್ಲಿಲ್ಲ. ಯಾಕಂದ್ರೆ ಅವಳು ತಾನು ಅವನ ಕತ್ತಲೆಯ ಲೋಕದಲ್ಲಿ ಅನುಭವ ಹೊಂದಿದ ದೃಶ್ಯಗಳನ್ನು ಸ್ಪಷ್ಟವಾಗಿ ಏನಂದ್ರ ಜ್ಞಾಪಕ ಮಾಡ್ತಾ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ರಾವಣ ಬಂದು ಅವನನ್ನು ಗೇಲಿ ಮಾಡಕ ಪ್ರಾರಂಭಿಸ್ತಾನಂತ. ನಿನ್ನನ್ನು ಬಂದಿಯಾಗಿ ತೆಗೆದುಕೊಂಡು ಬಂದಾಗ ಆದ ಆಘಾತದಿಂದ ನೀನು ಬದುಕಿ ಉಳಿದಿದ್ದಕ್ಕೆ ನಾನು ಸಂತೋಷಿಸುತ್ತಿದ್ದೇನೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದ್ಮೇಲೆ ಆಹಾರ ಇಲ್ಲ, ನೀರಿಲ್ಲ, ನೀನು ಈ ಬದುಕಿ ಉಳಿದಿದೀಯಾ ಅನ್ನೋದಕ್ಕೆ ನಾನು ಸಂತೋಷ ಪಡ್ತೀನಿ ಅಂತ ಹೇಳ್ತಾನಂತೆ. ಆದ್ರೆ ಈಗಲೂ ನೀನು ಆಹಾರವನ್ನು ತೆಗೆದುಕೊಳ್ತಾ ಇಲ್ಲ ಅಂತ ನಾನು ಕೇಳಿದೀನಿ, ಉಪವಾಸ ಮಾಡಿ ಸಾಯ್ಬೇಕಂದಿದ್ಯಾ ಏನು ಅಂತ ಸೀತೆ ಅಂತ ಕೇಳ್ತಾನೆ. ನೀನು ಸಾವನ್ನೇ ಕೋರಿಕೊಂಡ್ರೆ ಅದನ್ನ ತಕ್ಷಣವೇ ನಾನ್ ನಿನಗ್ ನೀಡ್ತೀನಿ, ನಿನಗ್ ಸಾವು ಬೇಕಾ ಹೇಳು, ಊಟನೂ ಬೇಡ ನೀರು ಬೇಡ ಅಂತಿದ್ಯಾ ಅಂದ್ಮೇಲೆ ಹಂಗಿದ್ರೆ ನೀನ್ ಸಾಯಕ್ ಸಿದ್ಧಳಾಗಿದ್ಯಾ ಅಂತ ಅರ್ಥ. ಹಾಗಿದ್ರೆ ನೀನ್ ಸಾಯೋದಕ್ಕೆ ಸಿದ್ಧಳಿದ್ಯಾ ಅಂದ್ರೆ ನಾನೇ ನಿನ್ನನ್ನ ಸಾಯಿಸ್ತೀನಿ ಅಂತ ಹೇಳಿ ಖಡ್ಗವನ್ನ ಮೇಲೆತ್ತಾನಂತ. ಮಾತೆ ಏನ್ ಹೇಳ್ತಾಳ ಕೇಳ್ರಿ. ತನ್ನ ನೋಟವನ್ನ ದೂರಕ್ಕೆ ತಿರುಗಿಸಿ ಅವಳು ಅವನ ಕಡೆ ನೋಡಿ ಶಾಂತ ಸ್ವರದಿಂದ ಉತ್ತರ ಕೊಡ್ತಾಳಂತ. ಏನಂದ್ರ, ನನಗೆ ಮರಣಿಸುವ ಉದ್ದೇಶ ಇಲ್ಲ. ಏನು ಶರಣರಿಗೆ ಮರಣವೇ ಮಹಾನವಮಿ ಅಂತಾರಲ್ಲ, ಹಂಗೆ ನನ್ನನ್ನ ಮರಣಿಸುವ ಉದ್ದೇಶ ಇಲ್ಲ, ಹೌದಾ?
ರಾವಣ, ನಾನು ನಿನಗೆ ಮೊದಲು ಹೇಳಿದಂತೆ, ನಾನು ಆವಾಗೂ ಹೇಳಿದ್ದೀನಿ, ಈಗೂನು ಹೇಳ್ತಿದ್ದೀನಿ, ನಾನು ಯಾವತ್ತೂ ನಿನ್ನ ಬಂದಿಯಲ್ಲ. ನಡೆಯುತ್ತಿರುವುದು ಎಲ್ಲ ಏನಂದ್ರೆ ಇದು ಎಲ್ಲ ನಡೀತಾ ಇರೋದು ಇದು ನಿನ್ನ ಮುಕ್ತಿಗಾಗಿ. ನೀನು ನಿನ್ನ ಅಹಂಕಾರ, ಗರ್ವ ಮತ್ತು ಕಾಮದಿಂದ ಬಿಡುಗಡೆ ಹೊಂದುವುದಕ್ಕೆ ಸಹಕರಿಸಲಿಕ್ಕಾಗಿಯೇ ಇಲ್ಲಿ ದುಷ್ಟ ಸಂಹಾರ ಆಗ್ಬೇಕು, ಶಿಷ್ಟ ರಕ್ಷಣೆ ಆಗ್ಲಿಕ್ಕೇನೆ ನಾನು ಇಲ್ಲಿ ಬಂದಿದ್ದೀನಿ. ನಿನ್ನಿಂದ ನಾನು ಸಾವನ್ನಪ್ಲಿಕ್ಕೆ ಬಂದಿಲ್ಲ. ನೀನ್ ಅದನ್ನ ತಪ್ಪು ತಿಳ್ಕೊಂಡಿದೀಯಾ, ಅದನ್ನ ಬಿಟ್ಬಿಡು ನೀನು, ಆ ರೀತಿ ನಿನ್ನ ತಪ್ಪು ಕಲ್ಪನೆಯನ್ನ ಅಂತ ರಾವಣನಿಗೆ ಒಂದು ತಿರುಗೇಟನ್ನು ಕೊಡ್ತಾಳೆ ಸೀತೆ. ಅಲ್ಲಿ ಹೆದರ್ಲಿಲ್ಲ ಆ ಮಾತೆ. ಆತ ತೀಕ್ಷ್ಣವಾಗಿ ಏನಂದ್ರ ನಗ್ತಾನ. ಅವನು ಅಹಮ ಜಾಸ್ತಿ ಇರುತ್ತಲ್ಲ ಆತನಿಗೆ, ಹಾಗಾಗಿ ಜೋರಾಗಿ ನಗ್ತಾನ. ನನ್ನ ಮುಕ್ತಿ ಮೊದಲು ನೀನು ನಿನ್ನ ಬಿಡುಗಡೆ ಬಗ್ಗೆ ಮತ್ತು ನೀನು ಇಲ್ಲಿಂದ ಜೀವಂತವಾಗಿ ಹೋಗ್ತೀಯೋ ಇಲ್ವೋ ಅನ್ನೋದ್ರ ಬಗ್ಗೆ ಹೆಚ್ಚು ಚಿಂತಿಸೋದು ಒಳ್ಳೇದು. ನನ್ ಬಗ್ಗೆ ನೀನು ಮುಕ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಬೇಡ, ನೀನ್ ಬದುಕು ಉಳಿತೀಯಾ ಅನ್ನೋದ್ರ ಬಗ್ಗೆ ವಿಚಾರ ಮಾಡು. ಇಲ್ಲಿಂದ ನೀನ್ ಮುಕ್ತಿ ಹೊಂತೀಯೋ ಏನ್ ಜೀವಂತವಾಗಿ ಹೋಗ್ತೀಯೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ ನೀನು, ನನ್ ಬಗ್ಗೆ ಅಲ್ಲ ಅಂತ ಅವನು ಕೂಡ ಪ್ರತ್ಯುತ್ತರ ಕೊಡ್ತಾನೆ ಸೀತಾ ಮಾತೆಗೆ. ಮಾತೆಯು ಪ್ರತಿಕ್ರಿಯಿಸದೆ ಏನ್ ಮಾಡ್ತಾಳೆ, ಯಾಕಂದ್ರೆ ಅವ್ರು ಬಹಳಷ್ಟು ಬಂಡೆಗಲ್ಲು ಇರೋರ್ಗೆ ಏನು ಹೇಳೋದಕ್ಕಾಗೋದಿಲ್ಲ, ಹೌದಾ? ಮೌನವೇ ಮೌನಂ ಸಮ್ಮತಿ ಲಕ್ಷ್ಮಣಂ ಅಂತ ಸೀತಾಮಾತೆ ಏನ್ ಮಾಡ್ತಾಳೆ, ಕಣ್ಣುಗಳನ್ನ ಮುಚ್ಚಿಕೊಂಡು ನಿಧಾನವಾಗಿ ಧ್ಯಾನ ಸ್ಥಿತಿಗೆ ಹೋಗ್ತಾಳೆ. ಯಾಕಂದ್ರೆ ನಾವು ಬೇರೆಯವ್ರ ಕೆಸರಿಗೆ ಕಲ್ಲು ಎಸೆದ್ರೆ ಅದು ನಮ್ಗೇನೆ ಸಿಡಿಯುತ್ತೆ ಅಂತ ಗೊತ್ತಾಯ್ತು ಸೀತಾಮಾತೆಗೆ. ಅದಕ್ಕೆ ಆಕೆ ಸುಮ್ನೆ ಮೌನವಾಗಿ ಆಳವಾದ ಧ್ಯಾನ ಸ್ಥಿತಿಗೆ ಹೋಗ್ಬಿಟ್ಲು. ರಾವಣನು ಮಾತೆಯ ಹತ್ತಿರಕ್ಕೆ ಪ್ರತಿ ಸಾರಿ ಬಂದಾಗ್ಲೂ ಅವಳಿಗೆ ಪಾರ್ವತಿ ಮಾತೆಯು ಅವನ ಮಾಯಾ ಶಕ್ತಿಗಳ ಬಗ್ಗೆ ಹೇಳಿದ್ದು ಏನಂದ್ರ ಜ್ಞಾಪಕಕ್ಕ ಬಂದು ಅವಳು ಹೃದಯ ಹೊಡೆದುಕೊಳ್ತಿತ್ತು. ಯಾಕಂದ್ರೆ ಸ್ವಲ್ಪ ಅವನು ಶಕ್ತಿಯನ್ನು ಹೊಂದಿದ್ನಲ್ಲ, ಹಾಗಾಗಿ ಅವನ ಶಕ್ತಿ ಇಷ್ಟಿದೆ ಅಂತ ಹೇಳಿ ಸ್ವಲ್ಪ ಹೃದಯ ಮೇಲ್ನೋಟಕ್ಕೆ ಎಷ್ಟೇ ಧೈರ್ಯವಾಗಿ ಮಾತನಾಡಿದ್ರು ಕೂಡ ಒಳಗಡೆ ಏನೋ ಸ್ವಲ್ಪ ಭಯ, ಆತಂಕ ಸೀತಾಮಾತೆಗೆ ಕಾಡ್ತಾ ಇತ್ತು ಮಾಸ್ಟರ್ಸ್. ಪ್ರತಿದಿನವೂ ಬಂದು ಅವಳ ಪತಿಯ ಮರಣ ಶೀಘ್ರದಲ್ಲಿಯೇ ಇದೆ ಎಂದು ಹೇಳಿ ಅವಳನ್ನು ಮುದುಸ್ತಾ ಇದ್ದ. ನೋಡು, ನಿನ್ನ ಪತಿಯ ಮರಣ ಶೀಘ್ರದಲ್ಲಿಯೇ ಇದೆ ಅಂತ ಆಕೆಯನ್ನ ಮುದುರಿಸ್ತಾ ಇದ್ನಂತೆ ರಾವಣ. ಎಲ್ಲಾ ವಿಧವಾದ ಮಾಯೆಗಳನ್ನು ಪ್ರಯೋಗಿಸಿ ನೋಡ್ತಾನಂತ. ಅವನ ಹತಾಶೆ ಮತ್ತು ಕೋಪವು ತುಂಬಾ ಹೆಚ್ಚಾದಾಗ ಅವಳಿಗೆ ಭೌತಿಕವಾಗಿ ಹಾನಿ ಮಾಡಬೇಕೆಂದು ಪ್ರಯತ್ನಿಸ್ಪಡ್ತಾನ. ಆದ್ರೆ ಆಕೆ ಸಫಲ ಆಗೋದಿಲ್ಲ. ಯಾಕಂದ್ರ ಧ್ಯಾನ ಮಾಡಿ ಮಾಡಿ ಅಷ್ಟೊಂದು ಶಕ್ತಿಯನ್ನ ಪಡೆದಿರ್ತಾಳೆ. ಅವಳನ್ನ ಏನೂ ಮಾಡ್ಲಿಕ್ಕೆ ಅವನಿಂದ ಸಾಧ್ಯನೇ ಆಗೋದಿಲ್ಲಂತೆ. ಅವಳ ಸುತ್ತಲೂ ಒಂದು ಮಾರ್ಮಿಕ ರಕ್ಷಣಾ ಶಕ್ತಿ ಇದ್ದು ಯಾವುದೇ ಆಯುಧವು ಬಂದು ಅವಳ ಶರೀರವನ್ನು ತಾಗಲು ಬಿಡ್ತಾ ಇರ್ಲಿಲ್ಲ. ನೋಡಿ, ಆಕೆ ಹತ್ರ ಜ್ಞಾನ ಇತ್ತು, ಧ್ಯಾನದ ಶಕ್ತಿ ಇತ್ತು, ಹೌದಾ? ಜೊತೆಗೆ ಆ ಪಾರ್ವತಿ ಮಾತೆಯು ಒಂದು ಚಿಕ್ಕ ಬೆಳ್ಳಿಯ ಹಕ್ಕಿಯಾಗಿ ಆ ಗಿಡದ ಮರದ ಟೊಂಗೆಯಲ್ಲಿ ಕೂತ್ಕೊಂಡು ಆಕೆಯ ತಲೆ ಮೇಲೆ ಆಶೀರ್ವಾದ ಮಾಡ್ತಾ ಇದ್ಲು. ಅನೇಕ ಋಷಿಗಳು, ಋಷಿ ಪತ್ನಿಯರ ಆಶೀರ್ವಾದ ಇತ್ತು, ಮಂತ್ರಗಳನ್ನು ಹೇಳ್ಕೊಟ್ಟಿದ್ರಲ್ಲ. ಹಾಗಾಗಿ ಆಕೆಯನ್ನ ಮುಟ್ಲಿಕ್ಕೂ ಕೂಡ ಯಾರಿಗೂ ಆಕೆ ಮುಟ್ಟದ ದೂರ ಉಳಿತು, ಹತ್ರಿಕ ಹೋಗ್ಲಿಕ್ಕೂ ಕೂಡ ಯಾರಿಗೂ ಆಗ್ತಾ ಇರ್ಲಿಲ್ಲ ಅಂತ. ಅಲ್ಲಿ ಅಷ್ಟು ಹತ್ರಕ್ಕೆ ಹೋಗ್ಲಿಕ್ಕೆ ಆಗಿದ್ದು ಕೇವಲ ರಾವಣನಿಗೆ ಮಾತ್ರ ಆಗಿತ್ತಂತೆ. ಯಾಕಂದ್ರೆ ಸ್ವಲ್ಪ ಹೆಚ್ಚು ಮಹಾದೇವನ ಮಹಾಭಕ್ತನಾಗಿ ಅನೇಕ ಶಕ್ತಿಗಳನ್ನ, ಮಾಯಾಜಾಲಗಳನ್ನ ಅವನು ತಿಳ್ಕೊಂಡಿರ್ತಾನಲ್ಲ, ಹಾಗಾಗಿ ಅವನು ಮಾತ್ರ ಹೋಗಕ್ ಸಾಧ್ಯ ಆಗಿತ್ತಂತ. ಉಳ್ದವ್ರು ಯಾರು ಹೋಗ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ ಅಂತ. ಅದೆಷ್ಟು ಶಕ್ತಿಯನ್ನ ಸೀತಾಮಾತೆ ಹೊಂದಿದ್ಲು, ಎಷ್ಟು ಆ ಚೈತನ್ಯ ಇತ್ತು ಆಕೆ ಹತ್ರ ಅಂತ ನಮಗ್ ಗೊತ್ತಾಗುತ್ತೆ ಮಾಸ್ಟರ್ಸ್. ದಿನಗಳು ಕಳೀತಾ ಇದ್ವು. ಆಹಾರ, ನೀರು, ನಿದ್ದೆ ಇಲ್ದಿದ್ರು ಸಹ ಅವಳ ಶಕ್ತಿ ಕಡಿಮೆ ಆಗದೆ ಇರೋದನ್ನ ರಾವಣನು ಗಮನಿಸ್ತಾ ಹೋಗ್ತಾನೆ. ನೋಡಿ, ಧ್ಯಾನ ಮಾಡೋರ್ಗೆ ಹೆಚ್ಚು ಹಸಿವಾಗೋದಿಲ್ಲ ಮಾಸ್ಟರ್ಸ್, ಹೌದಾ? ಹಾಗೇನೆ ಸೀತಾಮಾತೆ ಧ್ಯಾನ ಮಾಡ್ತಾ ಮಾಡ್ತಾನೆ ಆ ವಿಶ್ವಶಕ್ತಿ ಆಕೆಯ ದೇಹದೊಳಗೆ ಪ್ರವೇಶ ಮಾಡಿ ಆಕೆಗೆ ನೀರು, ಆಹಾರ ಎಲ್ಲವೂ ಕೂಡ ಆ ಧ್ಯಾನದ ಮೂಲಕ ಬರ್ತಕ್ಕಂಥ ಆ ಪ್ರಾಣ ಶಕ್ತಿಯಿಂದಾನೇ ತಗೊಂತಾ ಇದ್ಲೋ ಏನೋ ಗೊತ್ತಿಲ್ಲ. ಒಂದ್ ಸ್ವಲ್ಪನೂ ನೀರನ್ನು ಸೇವನೆ ಮಾಡ್ತಾ ಇದ್ದಿಲ್ಲ ಅಂತ, ಆಹಾರನ ಸೇವನೆ ಮಾಡ್ತಾ ಇರೋದಿಲ್ಲ. ಆದ್ರೂ ಕೂಡ ಆಕೆಯಲ್ಲಿ ಎಷ್ಟೊಂದು ಶಕ್ತಿ ಹೆಚ್ಚಾಗೇ ಇತ್ತಂತೆ. ಅದನ್ನ ನೋಡಿ ರಾವಣನಿಗೆ ಆಶ್ಚರ್ಯ ಆಯ್ತಂತೆ. ಈಕೆ ನೀರ್ ಕುಡಿತಾ ಇಲ್ಲ, ಆಹಾರ ಸೇವನೆ ಮಾಡ್ತಾ ಇಲ್ಲ, ಹೀಗಿದ್ದಾಗೂ ಕೂಡ ಈಕೆಗೆ ಶಕ್ತಿ ಎಲ್ಲಿಂದ ಬರ್ತಾ ಇದೆ, ಹೇಗ್ ಶಕ್ತಿಯನ್ನು ಪಡ್ಕೋತಾ ಇದ್ದಾಳೆ ಅಂತ ಆತನಿಗೆ ಒಂಥರ ಹೆಂಗಪ್ಪ ಇದು, ಹೆಂಗೆ ಸಾಧ್ಯ ಅನ್ನೋದು ಆಕೆ ಆತನನ್ನ ಕಾಡ್ತಾ ಹೋಗುತ್ತಂತೆ. ಅವನು ಅಸೂಯೆಗೊಳ್ತಾನಂತ, ಹೊಟ್ಟೆ ಕಿಚ್ಚಾಗತ್ತಂತ ಅವನಿಗೆ, ಏನಿದು ಆಶ್ಚರ್ಯ ಅಂತ ಹೇಳಿ ಮತ್ತಷ್ಟು ಸಿಟ್ಟಾಗ್ತಾನಂತೆ. ತನ್ನ ಕೋಪದ ಮುಂದೆ ಅಷ್ಟು ಶಾಂತವಾದ ಮತ್ತು ಸ್ಥಿರವಾಗಿ ಇರುತ್ತಿರುವವಳು ಯಾರು? ನಾನು ಇಷ್ಟು ಕೋಪ ಮಾಡ್ಕೊಂತ ಇದ್ದೀನಿ, ಕೋಪ ಮಾಡ್ಕೊಂಡ್ರು ಏನಂದ್ರು ಇಷ್ಟು ಶಾಂತವಾಗಿದ್ದಾಳೆ, ಯಾರಿಗೆ ನನ್ನ ಜೊತೆ ಮಾತಾಡ್ತಾ ಇಲ್ಲ, ಯಾರು ಇವಳು, ಯಾರಾಗಿರ್ಬೋದು ಅಂತ ತನ್ನಷ್ಟಕ್ಕೆ ತಾನು ಏನ್ ಶಕ್ತಿ ಈಕೆ ಹತ್ರ ಇದೆ ಅನ್ನೋದು ಆತನಿಗೆ ಚಿಂತಾಕ್ರಾಂತನಾಗ್ತಾನಂತೆ. ದಿನಗಳ ಗಟ್ಟಲೆ ಯಾವುದೇ ಆಹಾರವಿಲ್ಲದೆ ಹೇಗ್ ಜೀವಿಸಿದಾಳೆ ಈಕೆ? ಅವನು ತನ್ನನ್ನು ತಾನು ದಶಕಗಳ ಕಾಲ ಗಾಢವಾದ ಧ್ಯಾನವನ್ನು ಮಾಡಿದ, ಶಿಸ್ತಿನ ಯೋಗಿ ಎಂದು ಪರಿಗಣಿಸಲ್ಪಟ್ಟಿದ್ದ. ನಾನೇ ಎಲ್ಲದಕ್ಕೂ ನಾನೇ ಅನ್ನೋದನ್ನ ತಿಳಿದ್ಬಿಟ್ಟಿದ್ದ. ನನ್ನಷ್ಟು ಯಾರು ಶಕ್ತಿಯನ್ನು ಹೊಂದಿಲ್ಲ, ನನ್ನಷ್ಟು ಯಾರು ಜ್ಞಾನವನ್ನು ಹೊಂದಿಲ್ಲ, ನಾನೇ ಎಲ್ಲ ಅನ್ನೋದು ಅವನಲ್ಲಿ ಅಹಂ ಇತ್ತು. ಆದ್ರೆ ಈಕೆ ಇಷ್ಟು ಶಕ್ತಿ ಇರೋದಕ್ಕೆ ಹೇಗೆ ಕಾರಣ ಅಂತ ಅವನು ತನ್ನಷ್ಟಕ್ಕೆ ತಾನೇ ಪರೀಕ್ಷೆ, ಅವನು ತನ್ನ ಆಂತರಿಕವಾಗಿ ತನ್ನನ್ನೇ ತಾನು ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ತಾನೆ. ಒಬ್ಬ ಸಾಧಾರಣ ಸ್ತ್ರೀ ತನ್ನನ್ನು ಎದುರಿಸಿ ಸ್ವಂತವಾಗಿ ಹೇಗೆ ನಿಂತ್ಕೊಂಡಿದ್ದಾಳೆ? ಅವಳ ಇಚ್ಛೆಯನ್ನು ಭಗ್ನಗೊಳಿಸಬೇಕೆನ್ನುವುದು ಅವನ ಗೀಳಾಯ್ತು, ಅಂದ್ರೆ ಅಭ್ಯಾಸ ಆಯ್ತು. ಆಕೆಯನ್ನ ಭಗ್ನಗೊಳಿಸ್ಬೇಕು ಏನೇ ಆಗ್ಲಿ. ಆದ್ರೆ ಮಾತೆಯ ಮನಸ್ಸಿನಲ್ಲಿ ಏನಂದ್ರೆ ಬೇರೆ ಆಲೋಚನೆ ಇತ್ತು. ಅವಳು ಅವನ ಲೈಂಗಿಕ ಆಕ್ರಮಣಗಳು ಮತ್ತು ನಿಂದನೆಗಳು ಅವನ ಅಧಿಕಾರ ದಾಹಕ್ಕೆ ಪಶ್ಚಾತ್ತಾಪ ಮಾಡುವಂತೆ ಮಾಡ್ಬೇಕು ಅಂದ್ಕೊಂಡಿದ್ಲು. ಯಾಕಂದ್ರೆ ಅವನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನೆಲ್ಲವನ್ನ ತೊಲಗಿಸಿ ಹಾಕ್ಬೇಕು, ಮಟ್ಟ ಹಾಕ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಾಳ.
ಅನಾದಿ ಕಾಲದಿಂದಲೂ ತಮ್ಮ ಕಾಮವನ್ನು ತಡ ಹಿಡಿಯದೆ ಸ್ತ್ರೀಯರನ್ನು ಮಾನಭಂಗ ಮಾಡಿದ ಪುರುಷರು ಕೂಡ ಅನೇಕ ಜನ ಇದ್ದಾರೆ. ಆದ್ರೆ ಈ ಘಟನೆಗಳು ಒಂದು ಕಾಲದಲ್ಲಿ ಅಪವಾದಗಳಾಗಿದ್ವು. ಯಾಕಂದ್ರೆ ಅಪವಾದನೆ ಹಾಗ್ ಮಾಡಿದಾಗ ಅವರ ಜೊತೆಯಲ್ಲಿ ಕಠಿಣವಾಗಿ ವ್ಯವಹರಿಸಲಾಗ್ತಾ ಇತ್ತು. ರಾವಣನ ವರ್ತನೆಯ ಒಂದು ಹೊಸ ಮಾದರಿಯನ್ನ ಸ್ಥಾಪಿಸಿದನು. ಅದು ಅಧಿಕಾರೋಸ್ಕರವಾಗಿ ಸ್ತ್ರೀಯರ ಮೇಲೆ ಅಧಿಪತ್ಯವನ್ನ ಏನಂದ್ರೆ ಅನುಮತಿಸ್ತಾ ಹೋಗುತ್ತೆ. ಅವನು ಈ ಅಧಿಕಾರವನ್ನ ಇಷ್ಟಪಡ್ತಾ ಹೋಗ್ತಾನೆ. ಯಾಕಂದ್ರೆ ಹಿಂದಿನ ಜ್ಞಾನವನ್ನೆಲ್ಲ ಮರಿತಾ ಹೋಗ್ತಾನ. ಅವನು ಎಲ್ಲಾ ಕೆಟ್ಟ ಕೆಲಸಗಳನ್ನ ಮಾಡಕ್ ಸ್ಟಾರ್ಟ್ ಮಾಡ್ತಾನ. ಅವನು ಮತ್ತಷ್ಟು ಮತ್ತಷ್ಟು ಸ್ತ್ರೀಯರನ್ನ ವಶಪಡಿಸಿಕೊಳ್ಳಲು ದಾರಿ ಮಾಡಿಕೊಟ್ಟು ಸ್ತ್ರೀಯರಿಗೆ ನ್ಯಾಯ ಒದಗಿಸುವ ಅವಕಾಶವೇ ಇಲ್ಲದಂತ ಹೋಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಆ ರೀತಿ ಮಾಡಿದಾಗ ಬಹಳ ಜನ ಆಗ್ಬಿಡ್ತಾರಲ್ಲ, ಯಾರಿಗೂ ನ್ಯಾಯ ಒದಗಿಸಲಿಕ್ಕೆ ರಾವಣನ ವಿರುದ್ಧ ಹೋಗ್ಲಿಕ್ಕೆ ಯಾರಿಗೂ ಕೂಡ ಸಾಧ್ಯನೇ ಆಗ್ಲಿಲ್ಲ ಅಂತ ಮಾಸ್ಟರ್ಸ್. ಈ ರೀತಿಯ ವರ್ತನೆಯು ಪ್ರಪಂಚದೊಳಗೆ ಪ್ರವೇಶಿಸಲು ಅನುಮತಿಸಿದರೆ ಕಾಲಕ್ರಮೇಣ ಅದು ಸ್ತ್ರೀಯರು ಕಡಿಮೆ ಆಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಹೀಗಾದಾಗ ಸ್ತ್ರೀಯರ ಸಂಖ್ಯೆ ಏನಾಗುತ್ತೆ? ಕಡಿಮೆ ಆಗೋಗುತ್ತೆ. ಈ ವಿಷಯ ಮಾತೆಯನ್ನು ಹೆಚ್ಚಾಗಿ ಬಾಧಿಸ್ತಾ ಇತ್ತು. ಹೀಗೆ ಮಾಡ್ತಾ ಇದ್ರೆ ಸ್ತ್ರೀಯರು ಏನಂದ್ರೆ ಅದೋ ಸ್ಥಿತಿಗೆ ಇಳಿತಾರೆ. ಅವರ ಮಾನಸಿಕ ಸ್ಥಿತಿ ಏನಂದ್ರೆ ಕುಗ್ಗಿ ಹೋಗುತ್ತೆ. ಅಂದ್ರೆ ಸ್ತ್ರೀಯರ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತೈತೆ. ಯಾಕಂದ್ರೆ ಸ್ತ್ರೀಯರು ಎಚ್ಚೆತ್ತುಕೊಳ್ಬೇಕು, ಸ್ತ್ರೀಯರು ಯಾವ್ದಕ್ಕೂ ಎದೆಗುಂದಬಾರ್ದು. ಆದ್ರೆ ಈ ರೀತಿಯಾಗಿ ಸ್ತ್ರೀಯರನ್ನ ಹಿಂಸಿಸೋದು ಮಹಾ ಅಪರಾಧ, ಅದನ್ನ ನಾನು ತಡೆ ಹಿಡಿಲೇಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರವನ್ನ ಮಾಡ್ತಾಳೆ ಮಾಸ್ಟರ್ಸ್. ಒಂದು ರಾತ್ರಿ ಅವಳು ಗಾಢವಾದ ಧ್ಯಾನ ಸ್ಥಿತಿಯಲ್ಲಿರುವಾಗ ಭವಿಷ್ಯತ್ತಿನ ದೀರ್ಘ ದೃಶ್ಯಗಳು ಅವಳ ಮುಂದೆ ತೆರೆದುಕೊಳ್ತವೆ. ಭವಿಷ್ಯತ್ತಿನ ದೀರ್ಘ ದೃಶ್ಯಗಳು ಏನಂದ್ರೆ ಏನೇನ್ ಆಕೆ ಸ್ಮೃತಿ ಪಟಲದಲ್ಲಿ ಎಲ್ಲವೂ ಮುಂದೆ ಏನಾಗತ್ತೆ ಏನಾಗತ್ತೆ ಅನ್ನುವ ಎಲ್ಲ ಚಿತ್ರೀಕರಣಗಳು ಆಕೆ ಮುಂದೆ ಕಾಣ್ತಾ ಹೋಗುತ್ತೆ ಮಾಸ್ಟರ್ಸ್. ಮಾತೆಯು ಸ್ತ್ರೀಯರು ಕ್ರಮೇಣ ತುಳಿತಕ್ಕೆ ಗುರಿಯಾಗುವುದನ್ನ ನೋಡ್ತಾ ಹೋಗ್ತಾಳೆ. ಕಡಿಮೆನ ಆಗೋದಿಲ್ಲ, ಇನ್ನು ಏನಂದ್ರೆ ತುಳಿತಕ್ಕೆ ಗುರಿ ಆಗ್ತಾನೆ ಆಗ್ತಾನೆ ಹೋಗ್ತಿರ್ತಾರೆ. ಅವಳು ಒಂದು ದಿನ ದೂರದ ಭವಿಷ್ಯತ್ತಿನಲ್ಲಿ ತಾಯಂದರು ಇನ್ನೂ ಹುಟ್ಟಿದ ಹೆಣ್ಣು ಶಿಶುಗಳನ್ನು ಬೆಲೆ ಇಲ್ಲದವರಂತೆ ಭಾವಿಸಿ ಸಾಯಿಸಿ ಬಿಡುತ್ತಾರೆ ಅಂತ ತನ್ನಷ್ಟಕ್ಕೆ ತಾನು ಅನ್ಕೊಂತಾಳೆ. ಏನಾದ್ರೂ ಆಗ ತಾನೇ ಜನಿಸಿರ್ತಾವಲ್ಲ ಶಿಶುಗಳು, ಅವು ಹೆಣ್ಣು ಶಿಶುನ ಆಗಿದ್ರೆ ಅವು ಎಷ್ಟು ಮುಂದೆ ಕ್ರೂರವಾದ ಹಿಂಸೆಯನ್ನು ಅನುಭವಿಸ್ತಾರೋ ಏನೋ ಅಂತ ಪಾಪ ಚಿಂತೆ ಮಾಡ್ತಾ ಹೋಗ್ತಾಳೆ. ನೋಡಿ, ಮುಂದಿನ ಭವಿಷ್ಯತ್ತನ್ನೂ ವಿಚಾರ ಮಾಡ್ತಾಳೆ. ಮತ್ತೆ ಇನ್ ಮೇಲೆ ಈಗ ಹುಟ್ಟತಕ್ಕಂತ ಮಕ್ಕಳು ಕೂಡ ಅವ್ರಿಗೂ ಕೂಡ ಎಷ್ಟು ಹಿಂಸೆಯನ್ನು ಅನುಭವಿಸ್ತಾರೇನೋ ಅನ್ನೋದನ್ನು ಕೂಡ ಸೀತಾಮಾತೆ ತನ್ನ ತಲೆಯಲ್ಲಿ ತಗೊಂತಾ ಹೋಗ್ತಾಳೆ. ಗಂಡಂದಿರು ತಮ್ಮ ಹೆಂಡತಿಯರನ್ನು ಮನೆಗೆ ಮಾತ್ರ ಸೀಮಿತಗೊಳಿಸುತ್ತಾರೆ ಮತ್ತು ಅವರಿಗೆ ನೀಚವಾದ ಕೆಲಸಗಳನ್ನ ವಹಿಸ್ತಾರೆ. ಸ್ತ್ರೀಯರಿಗೆ ವಿದ್ಯೆ ಆಗಲಿ ಅಥವಾ ಸಂಪತ್ತನ್ನಾಗ್ಲಿ ಹೊಂದುವ ಅವಕಾಶ ಇರೋದಿಲ್ಲ. ನೋಡ್ರಿ, ಆಕೆಗೆ ಸ್ತ್ರೀಗೆ ವಿದ್ಯೆ ಕೊಟ್ಟಾಗ, ಜ್ಞಾನವನ್ನ ಕೊಟ್ಟಾಗ ಆಕೆ ತನ್ನ ಜ್ಞಾನದಿಂದ ಇವೆಲ್ಲದರಿಂದ ಹೊರ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಆಕೆಗೆ ನಾಲ್ಕು ಗೋಡೆಗಳ ಮಧ್ಯೆ ಹಾಕಿದಾಗ ಆಕೆ ಹೇಗೆ ಜ್ಞಾನವನ್ನ ತಗೋಬೇಕು? ಆ ಏನಂದ್ರೆ ಇಂತಹ ಮುಕ್ತಿಯನ್ನ ಹೇಗೆ ಪಡೆಯೋಕ್ ಸಾಧ್ಯ ಆ ಸ್ತ್ರೀಯರು? ಹಾಗಾಗಿ ಅವ್ರಿಗೆ ಸ್ವಲ್ಪನಾದ್ರೂ ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತ ಅಂತ ಹೇಳ್ತೀವಿ ನಾವು, ಹೌದಾ? ಒಂದು ಅಕ್ಷರ ಕಲಿತ್ರೆ ಇಡೀ ಮನೇನೆ ಸುಧಾರಿಸ್ತಾ ಹೋಗುತ್ತೆ. ಆಕೆಯನ್ನ ಒಂದು ಕೊಠಡಿಯಲ್ಲಿ ಹಾಕಿ ಆಕೆಗೆ ಏನೂ ಶಿಕ್ಷಣವಿಲ್ಲದೆ, ಇಡೀ ಈ ಹೊರಗಿನ ಪ್ರಪಂಚದ ಜ್ಞಾನವಿಲ್ಲದೆ ಆಕೆಯನ್ನ ಒಳಗೆ ಕೂಡ ಹಾಕಿದಾಗ ಆ ಬಂಧನದಿಂದ ಹೇಗೆ ಮುಕ್ತಿ ಆಗ್ಬೇಕು ಅನ್ನೋದು ಆ ಸ್ತ್ರೀಯರಿಗೆ ಗೊತ್ತೇ ಆಗೋದಿಲ್ಲ. ನೋಡಿ, ಈಗಿನ ನಾವೆಲ್ಲ ಏನಿದಾವೆ, ಸಾಕಷ್ಟು ವಿದ್ಯಾಭ್ಯಾಸ ಮಾಡಿದೀವಿ ಅಂದ್ರು ಕೂಡ ಈಗ ನೋಡಿ ಇಂತಹ ಧ್ಯಾನದ ಕ್ಲಾಸ್ಗಳಿಗೆ ಅಟೆಂಡ್ ಆಗ್ತೀವಿ, ಜೂಮ್ ಕ್ಲಾಸ್ಗಳಿಗೆ ಅಟೆಂಡ್ ಆಗ್ತೀವಿ, ಲೈವ್ ಕ್ಲಾಸ್ ಎಲ್ಲಿರುತ್ತೆ ಲೈವ್ ಕ್ಲಾಸ್ ಅಲ್ಲಿ ಅಟೆಂಡ್ ಆಗ್ತೀವಿ, ಮತ್ತೆ ಬೇರೆ ಆಫ್ಲೈನ್ ಕ್ಲಾಸ್ಗಳು ಎಲ್ಲೆಲ್ಲಿ ಇರ್ತವೆ ಅಲ್ಲಿ ನಾವು ಹೆಚ್ಚು ಹೆಚ್ಚು ಜ್ಞಾನವನ್ನು ತೆಗೊಂತಾ ಇದೀವಿ. ನೋಡಿ, ನಾವೇನೆ ಬಿಫೋರ್ ಮೆಡಿಟೇಷನ್ಗೂ ಆಫ್ಟರ್ ಮೆಡಿಟೇಷನ್ಗೂ ನಮ್ಮನ್ನೇ ನಾವು ಪುನರ ಅವಲೋಕನ ಮಾಡಿಕೊಂಡಾಗ ಎಷ್ಟೊಂದು ವ್ಯತ್ಯಾಸಗಳನ್ನ ಕಾಣ್ತಾ ಇದೀವಿ. ಮೊದಲಿಗೆ ನಮ್ಮಲ್ಲಿ ಜ್ಞಾನ ಇಲ್ವೇನೋ, ನಾವೇನಂದ್ರೆ ಕೇವಲ ಅಡಿಗೆ ಮಾಡೋದು, ಊಟ ಬಡಿಸೋದು, ಮಕ್ಕಳನ್ನ ಹೆರೋದು, ಗಂಡಂದ್ರನ್ನ ನೋಡ್ಕೊಳೋದು, ಇದೇ ಕೆಲಸ ಆಗ್ಬಿಟ್ಟಿತ್ತು. ನಮ್ ಕೆಲಸ ಏನಂದ್ರೆ ಇನ್ನೂ ಬಹಳ ಇದೆ. ಅಂದ್ರೆ ಇದೊಂದು ಕಲಿಕೆ ಅನ್ನೋದು ನಿರಂತರ ಪ್ರಕ್ರಿಯೆ. ಇದು ಹುಟ್ಟಿನಿಂದ ಸಾವಿನವರೆಗೂ ಏನಂದ್ರ ಈ ಕಲಿಕೆ ಇದ್ದೇ ಇರುತ್ತೆ. ಆದ್ರೆ ಹೆಣ್ಣು ಮಕ್ಕಳು ಮದುವೆ ಆದ್ಮೇಲೆ ಆ ಕಲಿಕೆ ಅನ್ನೋದೇನಂದ್ರ ಕೇವಲ ನಾಲ್ಕು ಗೋಡೆಗಳ ಮಧ್ಯೆನೇ ಹೆಚ್ಚಾಗಿರುತ್ತೆ. ಬಟ್ ಈ ರೀತಿ ಧ್ಯಾನದ ಕ್ಲಾಸ್ಗಳು, ಯೋಗದ ಕ್ಲಾಸ್ಗಳು, ಈ ರೀತಿ ಜೂಮ್ ಕ್ಲಾಸ್ಗಳು, ಸತ್ಸಂಗದಲ್ಲಿ ತೊಡಗಿದಾಗ, ಆಮೇಲೆ ಇಂತಹ ಸ್ವ ಅಧ್ಯಾಯದಲ್ಲಿ ತೊಡಗಿದಾಗ ಆಕೆಗೆ ಏನಂದ್ರೆ ಹೆಚ್ಚು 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 ಜ್ಞಾನ ವೃದ್ಧಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಜ್ಞಾನ ವೃದ್ಧಿ ಆದಾಗ ಆಕೆ ಸಬಲಳಾಗ್ತಾ ಹೋಗ್ತಾಳೆ. ಸಬಲಳಾದಾಗ ಗಂಡಂದಿರು ತಪ್ಪನ್ನ ಮಾಡಿದಾಗ ಅವರನ್ನ ತಿದ್ದೋ ಕೆಲಸ ಮಾಡ್ತಾರೆ. ಮಕ್ಕಳನ್ನು ಕೂಡ ಅವರಿಗೆ ಕೇವಲ ಗುರುಗಳು ಏನಂದ್ರೆ ಅಲ್ಲಿ ಕ್ಲಾಸ್ನಲ್ಲಿ ಎಷ್ಟು ಬೇಕೋ ಅಷ್ಟು ಪಾಠ ಮಾಡಿರ್ತಾರೆ, ಬಟ್ ಅವರಿಗೆ ಸಂಪೂರ್ಣವಾದ ಒಂದು ಮಾರಲ್ ಎಜುಕೇಶನ್ ಕೊಡೋದು ತಾಯಿನೇ. ಎಷ್ಟೇ ಶಿಕ್ಷಕರು ಕೊಡ್ತಾರಂದ್ರು ಕೂಡ ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತಾರಲ್ಲ, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಅಂದ್ರೆ ತಾಯಿಯೇ ಮೊದಲ ಗುರು. ತಾಯಿ ಯಾವ ರೀತಿ ಶಿಕ್ಷಣ ಕೊಡ್ತಾಳೆ, ತಾಯಿಗೆ ಹಲವಾರು ಮೌಲ್ಯಗಳು ತಿಳಿದಿದ್ದಾಗನೇ ತಾನೇ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ. ತಾಯಿಗಿನೇ ಮೌಲ್ಯಗಳು ಇಲ್ಲ ಅಂದ್ರೆ ಮಕ್ಳಿಗೆ ಏನ್ ಶಿಕ್ಷಣ ಕೊಡಕ್ ಸಾಧ್ಯ ಆಗುತ್ತೆ? ನೋಡಿ, ಈಗೆಲ್ಲ ತಾಯಂದ್ರೆ ನಾವೆಲ್ಲ ಧ್ಯಾನವನ್ನ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೂ ಧ್ಯಾನ ಕಲಿಸ್ತೀವಿ, ಇಡೀ ನಮ್ಮ ಕುಟುಂಬ ಧ್ಯಾನ ಕುಟುಂಬ ಆಗಿದೆ. ಹೀಗಾದಾಗ ನಮ್ಮ ಮನೆಯ ವಾತಾವರಣ, ನಮ್ಮ ಕುಟುಂಬದ ವಾತಾವರಣ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಅದೆಷ್ಟು ಸುಧಾರಣೆ ಆಗಿರುತ್ತೆ ಅನ್ನೋದನ್ನ ನಮ್ಮನ್ನ ನಾವು ಅವಲೋಕನ ಮಾಡಿದಾಗ ಗೊತ್ತಾಗ್ತಾ ಹೋಗುತ್ತೆ ಮಾಸ್ಟರ್ಸ್. ಈ ಜ್ಞಾನ ಯಾವುದು ಇಲ್ವೇ ಇಲ್ಲ ಅಂದಾಗ ಸೀತಾಮಾತೆ ಚಿಂತೆ ಮಾಡ್ತಾ ಹೋಗ್ತಾಳೆ. ಯಾಕಂದ್ರೆ ಜ್ಞಾನವಿಲ್ಲದೆ ಒಂದು ಸ್ತ್ರೀ ಹೇಗೆ ಹೊರಬರೋಕ್ ಸಾಧ್ಯ? ಜ್ಞಾನವಿಲ್ದೇನೆ ಒಂದು ಸ್ತ್ರೀ ಹೇಗೆ ತನ್ನ ನಿರ್ಧಾರವನ್ನ, ತೀರ್ಮಾನಗಳನ್ನ ತೆಗೆದುಕೊಳ್ಳಲು ಸಾಧ್ಯ? ಹೇಗೆ ಇಂತಹ ಪರಪುರುಷರಿಂದ ತಪ್ಪಿಸ್ಕೊಳ್ಳಿಕ್ ಸಾಧ್ಯ ಅನ್ನುವ ವಿವೇಚನೆಯನ್ನ, ಅಷ್ಟೊಂದು ಆಳವಾದ ವಿವೇಚನೆಯನ್ನ ಭವಿಷ್ಯತ್ತಿನ ಬಗ್ಗೆ, ಭೂತದ ಬಗ್ಗೆ, ವರ್ತಮಾನದ ಬಗ್ಗೆ, ಮೂರುಗಳ ಬಗ್ಗೆ ಸಮ್ಮಿಳಿತವಾಗಿ ಕೂತ್ಕೊಂಡಾಕೆ ಆಲೋಚನೆಯನ್ನ ಮಾಡ್ತಾ ಹೋಗ್ತಾಳೆ. ಹೀಗಾದ್ರೆ ಸ್ಥಿತಿ ತುಂಬಾ ಅಧೋಗತಿ ಆಗುತ್ತೆ. ರಾವಣನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ರಾವಣ ಅಂದ್ರೆ ಅಲ್ಲಿ ರಾವಣ ಅಂತ ಯಾರು ಕೆಟ್ಟ ಗುಣಗಳನ್ನ ಹೊಂದಿರ್ತಾರೋ ಅವರೆಲ್ಲರೂ ರಾವಣರೇ, ಹೌದಾ? ಯಾರು ಒಳ್ಳೆಯ ಗುಣಗಳನ್ನ ಹೊಂದಿರ್ತಾರೆ ಅವರು ರಾಮ. ರಾವಣ ಅಂದ ತಕ್ಷಣ ಅವನೊಬ್ಬನೇ ರಾವಣ ಅಲ್ಲ. ಯಾರಲ್ಲಿ ಈ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಅನ್ನುವ ಭಾವನೆಗಳಿದಾವಲ್ಲ, ಅವುಗಳನ್ನ ಯಾರಲ್ಲಿದೆಯೋ ಅವನೇ ರಾವಣ. ಅವನ್ನ ಎಲ್ಲವನ್ನು ಬಂಧನದಿಂದ ಮುಕ್ತಿ ಆದ್ರೆ ಆತ ರಾಮ ಆಗೋಕ್ ಸಾಧ್ಯ. ಮತ್ತ ಅಂತ ರಾವಣನ ಗುಣಗಳು ಅಲ್ಲಿಯ ಏನಂದ್ರ ಪರಿಸರದಲ್ಲಿ ಮೇಳೈಸಿ ಬಿಟ್ಟಿರ್ತಾವು. ಹಾಗಾದಾಗ ರಾವಣನ ಸಾಮ್ರಾಜ್ಯದಲ್ಲಿ ಅಲ್ಲಿ ಗುಣಗಳಿದ್ದಾಗ ರಾವಣನೇ ಹುಟ್ಟಕ್ ಸಾಧ್ಯ, ಅಲ್ಲಿ ರಾಮ ಹುಟ್ಟಕ್ ಸಾಧ್ಯ ಇಲ್ಲ, ಹೌದಾ? ಅದಕ್ಕೆ ಹಿರಿಯ ಕಂಚಾಳಿ ಮನೆ ಮಕ್ಕಳಿಗೆ ಅಂತಾರೆ. ಒಬ್ಬ ಏನಂದ್ರೆ ಅಕ್ಕ ಅಥವಾ ಅಣ್ಣ ಆಗಿರ್ಬೋದು, ಅವರು ಒಳ್ಳೆಯ ಶಿಕ್ಷಣವನ್ನು ಕಲಿತಾ ಇದ್ರು, ಒಳ್ಳೆಯ ಮಾದರಿಯಲ್ಲಿ ಇದ್ರು ಅಂದ್ರೆ ಅವರನ್ನ ನೋಡಿ ಅಣ್ಣ, ಅಕ್ಕ, ತಂಗಿ ಏನಂದ್ರೆ ಅದೇ ಶಿಸ್ತನ ಮೈಗೂಡಿಸ್ಕೊಳ್ತಾರೆ. ಅವರೇ ಕೆಟ್ಟ ದಾರಿಯನ್ನು ಹಿಡಿದಿದ್ರೆ ಆ ಮಕ್ಕಳು ಕೂಡ ಕೆಟ್ಟ ದಾರಿಯನ್ನು ಹಿಡಿತಾರೆ. ಅದಕ್ಕೆ ತಂದೆ ತಾಯಿಗಳು ಬೈತಾ ಇರ್ತಾರೆ, ನೋಡಿ ನೀವು ಮೊದ್ಲು ದೊಡ್ಡವರು, ನೀವು ಒಳ್ಳೆ ಕೆಲ್ಸಗಳನ್ನ ಮಾಡ್ರಿ ಅಂದಾಗ ನಿಮ್ಮನ್ ನೋಡಿ ನಿಮ್ಮ ತಮ್ಮಂದಿರು ತಂಗಿಯರು ಕೂಡ ನಿನ್ನನ್ ನೋಡಿ ಓದ್ತಾರೆ, ಬರೀತಾರೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ನೀನೇ ತಪ್ಪು ಮಾಡಿದ್ರೆ ಅವರು ಕೂಡ ತಪ್ಪು ಮಾಡ್ತಾರ. ಅದಕ್ಕೋಸ್ಕರ ಮೊದಲು ನಾವು ಏನಂದ್ರ ಮಾರಲ್ ಆಗಿರ್ಬೇಕು ಅಂತ ಹೇಳ್ತೀವಿ. ಅದಕ್ಕೇನೆ ಆಕೆ ಮೊದಲು ಸ್ತ್ರೀಯರು ಕೂಡ ಈ ಶಿಕ್ಷಣದಿಂದ ಏನಂದ್ರ ವಂಚಿತರಾಗ್ಬಾರ್ದು, ಶಿಕ್ಷಣವನ್ನ ಕಲಿಬೇಕು. ಶಿಕ್ಷಣವನ್ನ ಕಲಿತಾಗ ಅವರಲ್ಲಿ ಜ್ಞಾನ ಬರ್ತಾ ಹೋಗುತ್ತೆ. ಜ್ಞಾನ ಬಂದಾಗ ಇವೆಲ್ಲದರ ಸಂಪೂರ್ಣ ಜ್ಞಾನ ಸಿಕ್ಕಾಗ ಆಕೆ ಸಾಕಷ್ಟು ಪರಿವರ್ತನೆಯನ್ನ ಹೊಂದ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಹೇಳ್ತಾಳೆ. ಈಗಿನ ಪ್ರೆಸೆಂಟ್ ಪರಿಸ್ಥಿತಿಗೂ ಆಕೆ ಹೇಳೋದಕ್ಕೂ ಕೂಡ ಕರೆಕ್ಟ್ ಆಗಿದೆ ಮಾಸ್ಟರ್ಸ್. ಅವರು ತಮ್ಮ ಆತ್ಮವಿಶ್ವಾಸವನ್ನ ಸ್ವಲ್ಪ ಕಳ್ಕೊಳ್ತಾ ಹೋಗ್ತಾರೆ. ಹೀಗಾದ್ರೆ ಆತ್ಮವಿಶ್ವಾಸ ಯಾರಲ್ಲಿರುತ್ತೆ? ಜ್ಞಾನ ಇದ್ರೆ ಆತ್ಮವಿಶ್ವಾಸ ಬರುತ್ತೆ, ಜ್ಞಾನ ಇಲ್ಲ ಅಂದ್ರೆ ಆತ್ಮವಿಶ್ವಾಸವನ್ನು ನಾವು ಕಳ್ಕೊಳ್ತಾ ಹೋಗ್ತೀವಿ. ತಾವುಗಳು ಕೀಳೆಂದು ಭಾವಿಸಲು ಏನಂದ್ರೆ ಪ್ರಾರಂಭ ಆಗುತ್ತೆ. ಅವರ ಭೌತಿಕ ಸೌಂದರ್ಯದಿಂದ ಮಾತ್ರವೇ ಅವರಿಗೆ ಬೆಲೆಯನ್ನು ಕಟ್ಟಲಾಗುತ್ತಿದೆಯೇ ಹೊರತು ವಿವೇಕ ಅಥವಾ ಸಾಧನೆಗಳಿಂದ ಅಲ್ಲ. ಅಂದ್ರೆ ಹೆಣ್ಣು ಶಿಕ್ಷಣ ಕಲತ್ರೆ ಓಕೆ ಅವರಲ್ಲಿ, ಆದ್ರೆ ಸೌಂದರ್ಯದಿಂದ ಮಾತ್ರ ಅವರಿಗೆ ಬೆಲೆ ಕಟ್ಟಕ್ಕಾಗತ್ತೆ. ಒಂದ್ ವೇಳೆ ಶಿಕ್ಷಣ ಇಲ್ಲ ಅಂದ್ರೆ ಯಾವ್ದಕ್ಕೂ ಬೆಲೆ ಕಟ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಆಧ್ಯಾತ್ಮಿಕ ತರಬೇತಿಯನ್ನ ನಿರಾಕರಿಸಲಾಗತ್ತೆ. ಅಂದ್ರೆ ಹಿಂದಿನ ಕಾಲದಲ್ಲೂ ಏನಂದ್ರೆ ಆಧ್ಯಾತ್ಮಿಕ ತರಬೇತಿಗಳಿದ್ವು. ಯಾವಾಗ? ವೇದಗಳ ಕಾಲದಲ್ಲಿತ್ತು. ಗಾರ್ಗಿ, ಮೈತ್ರಿ ಅಂತ ಇದ್ರಲ್ಲ, ಆವಾಗ ಹಲವಾರು ಸಭೆ ಸಮಾರಂಭಗಳಲ್ಲಿ ತೊಡಗ್ತಾ ಇದ್ರು, ಹಲವಾರು ವಿಮರ್ಶೆಗಳನ್ನ ಮಾಡ್ತಾ ಇದ್ರು, ಹಲವಾರು ಚರ್ಚೆಗಳನ್ನ ಮಾಡ್ತಾ ಇದ್ರು. ಮತ್ತೆ ವೇದಗಳ ಕಾಲ ನಂತರ ಏನಂದ್ರೆ ಮತ್ತೆ ಸ್ತ್ರೀಯರನ್ನ ಮೊಟಕುಗೊಳಿಸಲಾಯ್ತು. ಯಾವುದೇ ಸಭೆ ಸಮಾರಂಭಕ್ಕೆ ಕಳಿಸ್ತಾ ಇರ್ಲಿಲ್ಲ, ಮನೆ ಬಿಟ್ಟನೆ ಆಚೆ ಕಳಿಸ್ತಾ ಇರ್ಲಿಲ್ಲ. ಹೀಗೆ ಅವ್ರಿಗೆ ಆಧ್ಯಾತ್ಮಿಕ ತರಬೇತಿಗಳು ಬೇಕು. ಹಿಂದೆ ಆಧ್ಯಾತ್ಮಿಕ ತರಬೇತಿಗಳು ಇದ್ದಾಗ ನೋಡಿ, ಆಧ್ಯಾತ್ಮಿಕ ತರಬೇತಿಗಳು ಸೀತಾಮಾತೆಗೆ ಸಿಕ್ಕುವು. ಈಗ ಆಕೆ ಎಂತಹ ಅಂತ ಮಹಾನ್ ಕ್ರೂರಿ ಹತ್ರ ಬಂದ್ರೂ ಕೂಡ ಆ ಕ್ರೂರಿ ಹತ್ರ ಬಂದ್ರು ಆಕೆ ಎದೆಗುಂದೋದಿಲ್ಲ. ಆಕೆಯ ಶಕ್ತಿಗೆ ಏನಂದ್ರ ಅವನೇ ಬೆಚ್ಚಿ ಬೀಳ್ತಾನ. ಮತ್ತೆ ಹೀಗೆ ಸೀತಾಮಾತೆ ಆಗ್ಬೇಕಲ್ಲ ನಾವೆಲ್ಲರೂ, ಸೀತಾಮಾತೆ ಅಂತ ಗುಣಗಳನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು. ಯಾವಾಗ ಗೊತ್ತಾಗತ್ತೆ? ಈ ರೀತಿ ಸ್ವ ಅಧ್ಯಾಯದ ಪುಸ್ತಕಗಳನ್ನ ಓದಿದಾಗ ನಮ್ಗೆ ಗೊತ್ತಾಗತ್ತೆ. ಈ ರೀತಿ ಓದ್ದಿಲ್ಲ ಅಂದ್ರೆ ನಾವು ಮತ್ತು ಏನಂದ್ರೆ ಅದೋ ಪಥಕ್ಕೆ ಇಳಿತೀವಿ. ಅದಕ್ಕೆ ಪತ್ರಿಜಿಯವರು ಹೇಳಿದ್ದಾರೆ, ಧ್ಯಾನ ಎಷ್ಟು ಮುಖ್ಯನೋ ಸ್ವಾಧ್ಯಾಯ ಕೂಡ ಅಷ್ಟೇ ಮುಖ್ಯ, ಸ್ವಾಧ್ಯಾಯ ಎಷ್ಟು ಮುಖ್ಯನೋ ಸತ್ಸಂಗ ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿದ್ದಾರೆ. ನಿಜಕ್ಕೂ ಇವೆರಡು ಮೂರು ಆಧಾರ ಸ್ತಂಭಗಳು ನಮ್ಗೆ. ಈ ಮೂರನ್ನು ಪ್ರತಿದಿನ ತಪ್ಪದೆ ಹೇಗೆ ಮೂರು ಹೊತ್ತು ಊಟ ಮಾಡ್ತೀವೋ ಹಾಗೆ ಈ ಮೂರು ಕೂಡ ದಿನನಿತ್ಯ ಎಷ್ಟು ಸಮಯ ಆಗುತ್ತೋ ಅಷ್ಟು ಸಮಯವನ್ನ ನಾವು ಮೀಸಲಾಗಿಟ್ಕೊಂಡು ಏನಂದ್ರೆ ನಾವು ಕಾಪಾಡ್ಕೊಳ್ಳೋಣ, ನಮ್ಮ ಏನಂದ್ರೆ ನಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಳ್ಳೋಣ, ನಾವು ಈ ಸಮಾಜದಲ್ಲಿ ಹೇಗ್ ಬಾಳ್ಬೇಕು ಅನ್ನುವ ಎಲ್ಲ ಕಲೆಯನ್ನ ನಾವೇ ನಮ್ಮಷ್ಟಕ್ಕೆ ಈ ಮೂರು ಜ್ಞಾನದಿಂದ ಏನಂದ್ರ ತಿಳ್ಕೊಳ್ತಾ ಹೋಗ್ತೀವಿ ಮಾಸ್ಟರ್ಸ್. ಜೀವನದ ಅತ್ಯುನ್ನತವಾದ ಲಕ್ಷ್ಯಗಳನ್ನ ಸಾಧಿಸಲು ಅನರ್ಹರೆಂದು ಆಗುತ್ತೆ ಏನಾದ್ರೂ ಜ್ಞಾನ ಇರ್ಲಿಲ್ಲ ಅಂದ್ರೆ. ನಮ್ಮ ಹೆಣ್ಣು ಮಕ್ಕಳು ಅತ್ಯುನ್ನತವಾದ ಅಭಿವೃದ್ಧಿಯನ್ನು ಸಾಧಿಸಿದ ದ್ರಷ್ಟರು, ತ್ರಿಕಾಲ ಜ್ಞಾನಿಗಳು, ಸೌರ ಮಂಡಲಗಳನ್ನ ಸೃಷ್ಟಿಸಿ ಉಳಿಸಿದವರು ಎಲ್ಲರೂ ಮರೆತು ಹೋಗಲ್ಪಟ್ಟು ಕೇವಲ ಋಷಿ ಪತ್ನಿಯರಂತೆ ಹೆಸರಿಸಲ್ಪಡುತ್ತಾರೆ. ಕಾಲಚಕ್ರದ ದಾಖಲೆಗಳಲ್ಲಿ ಅವರ ಸಾಧನೆಗಳೇನಂದ್ರ ಕಳೆದು ಹೋಗ್ತವೆ. ಯಾಕಂದ್ರೆ ಕೇವಲ ಋಷಿ ಪತ್ನಿಗಳ ಅಷ್ಟೇ ಜ್ಞಾನಿಗಳಾದ್ರೆ ಉಳಿದವರು ಆಗ್ಬೇಕಲ್ಲ, ಹಾಗೇನಾದ್ರೂ ಆಗದಿದ್ರೆ ಅವರ ಸಾಧನೆಗಳೇನಂದ್ರ ಕಳ್ಕೋತಾ ಹೋಗ್ತಾವು. ಏನಂದ್ರೆ ಒಂದು ದೀಪ ತಾನು ಬೆಳಗಿ ಎಲ್ಲವನ್ನೂ ಬೆಳಗಿಸ್ಬೇಕು. ಕೇವಲ ಇಲ್ಲಿ ಋಷಿಗಳು ಋಷಿ ಮುನಿಗಳು ಪತ್ನಿಯರು ಅಷ್ಟೇ ಕಲ್ತ್ರೆ, ಅವರ ಹೆಂಡಂದಿರು ಋಷಿ ಪತ್ನಿಗಳು ಅಷ್ಟೇ ಜ್ಞಾನವನ್ನ ಧ್ಯಾನವನ್ನ ಕಲ್ತ್ರೆ ಮುಂದಿನ ಪೀಳಿಗೆಗೆ ಅದನ್ನ ವಿಸ್ತರಣೆ ಮಾಡೋದ್ ಬೇಕಲ್ಲ. ವಿಸ್ತರಣೆ ಆದಾಗ ಏನಾಗತ್ತೆ, ಎಲ್ಲಾ ಸಾಧನೆಗಳ ಮುಖಾಂತರ ಅವರು ಒಂದು ಬಲವನ್ನ ಪಡಿತಾ ಹೋಗ್ತಾರೆ ಎಲ್ಲಾ ಸ್ತ್ರೀಯರು ಕೂಡ. ಈ ಮಾತುಗಳನ್ನ ಕೇಳಿ ಮಾತೆಯ ಹೃದಯ ಏನಂದ್ರೆ ಭಾರ ಆಗ್ತಾ ಹೋಗುತ್ತೆ. ಹಠಾತ್ತಾಗಿ ಅದ್ಭುತವಾದ ಋಷಿ ದೇವಹೂತಿ ಏನಂದ್ರಲ್ಲಿ ಪ್ರತ್ಯಕ್ಷ ಆಗ್ತಾಳ. ಮಾತೆಯವರ ಸ್ವರವನ್ನ ಗುರುತಿಸ್ತಾಳ. ಅವಳ ಮಾತುಗಳು ತಂದ ವಿಷಾದವನ್ನ ಆ ಋಷಿಯನ್ನು ಮತ್ತೆ ಭೇಟಿ ಮಾಡಿದ ಉತ್ಸಾಹವು ಮೆಟ್ಟಿ ನಿಲ್ಲುವಂತೆ ಮಾಡುತ್ತೆ. ಮತ್ತೆ ಆಕೆಗೆ ಒಬ್ಬೊಬ್ರೇ ಒಬ್ಬೊಬ್ರೇ ಮಹಾನ್ ದೇವತೆಗಳು ಏನಂದ್ರ ಪ್ರತ್ಯಕ್ಷ ಆಗಿ ಆಕೆ ಎದೆಗುಂದಿದಾಗ ಆಕೆಗೆ ಧೈರ್ಯವನ್ನ ನೀಡ್ತಾ ಹೋಗ್ತಾರೆ. ಹಾಗಾದ್ರೆ ನಮಗೆ ಒಂದು ಒಳ್ಳೆಯ ಒಂದು ದೈವಿಕ ಶಕ್ತಿ ಏನಂದ್ರೆ ನಮಗೆ ಸಹಾಯ ಮಾಡ್ಬೇಕು ಅಂದ್ರೆ ನಾವು ಅಷ್ಟು ಒಳ್ಳೆಯವರಾಗಿರ್ಬೇಕು. ಅಷ್ಟು ಒಳ್ಳೆಯವರಾದಾಗ ಅಷ್ಟೊಂದು ಒಳ್ಳೆಯ ಮೌಲ್ಯಗಳನ್ನ ನಾವು ಹೊಂದಿದಾಗ ಏನಂದ್ರೆ ಅಲ್ಲಿರ್ತಕ್ಕಂಥ ಹಲವಾರು ದೇವಾನು ದೇವತೆಗಳ ಆಶೀರ್ವಾದ ನಮಗ್ ಬರುತ್ತೆ. ನಾವು ಕಷ್ಟ ಕಾಲದಿದ್ದಾಗ ಸಹಾಯ ಮಾಡ್ತಾರೆ. ನಮ್ಮಲ್ಲೇ ಕ್ರೂರ ಗುಣಗಳಿದ್ರೆ ನಮಗ ಸಹಾಯ ಹಸ್ತವನ್ನು ನೀಡ್ಲಿಕ್ಕೆ ಯಾರು ಬರೋದಿಲ್ಲ ಮಾಸ್ಟರ್ಸ್. ಹಾಗಾಗಿ ನಾವೆಲ್ಲರೂ ಕೂಡ ಒಳ್ಳೆಯ ಮೌಲ್ಯಗಳನ್ನ ರೂಢಿಸ್ಕೊಂಡು ಈ ಸಮಾಜಕ್ಕೆ ಒಳ್ಳೆಯ ಮೌಲ್ಯಗಳನ್ನ ನಾವೆಲ್ಲ ಬಿತ್ತುತ್ತಾ ಹೋಗೋಣ. ಬಿತ್ತಿದಾಗ ಆ ಆಶೀರ್ವಾದ ತಾನಾಗೆ ಬರ್ತಾ ಹೋಗುತ್ತೆ masters. Okay, thank you.
ಇಲ್ಲಿವರೆಗೂ ತಾವೆಲ್ಲ ಏನಂದ್ರೆ ಅತ್ಯಂತ ಕಾಳಜಿಯಿಂದ ತಾಳ್ಮೆಯಿಂದ ಕೂತ್ಕೊಂಡು ಸೀತಾಯಣವನ್ನು ಕೇಳಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಮಾಸ್ಟರ್ಸ್. ಹಾಗೇನೆ ಜೂಮ್ ಮತ್ತು ಯೂಟ್ಯೂಬ್ ನಲ್ಲಿ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಧ್ಯಾನ ಬಂಧುಗಳು ಕೂಡ ಅನಂತ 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 ಧನ್ಯವಾದಗಳು. Thank you, thank you very much.
Super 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 madam ನರೇ, ಅದ್ಭುತವಾದ ಒಂದು ಸ್ವಾಧ್ಯಾಯ ತುಂಬಾ ಚೆನ್ನಾಗಿ ಮೂಡಿ ಬರ್ತಿದೆ. ನಮ್ಗೆ ಅದು ಗೊತ್ತೇ ಇಲ್ಲ ನೋಡಿ, ಒಂದು ಹನಿ ಕೆಳಗೆ ಬಿಟ್ರೆ ಗಣಪತಿ ಹೇಗೆ ಅಂತ ಅದೊಂದು ಉದಾಹರಣೆ ನನ್ಗೂ ಗೊತ್ತಿರ್ಲಿಲ್ಲ. ನೀವ್ ಹೇಳಿದ್ಮೇಲೆ ನನ್ಗೆ ಗೊತ್ತಾಗಿತ್ತು ಆ ಗಣಪತಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಮತ್ತೆ ಪಾರ್ವತಿ ತುಂಬಾ ಹೆಲ್ಪ್ ಮಾಡ್ತಾರೆ ಸೀತೆಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಮರದ ಮೇಲೆ ಹೋಗಿ ಕೂತ್ಕೊಂಡು ಗಿಣಿ ತರ ಆಗಿರ್ತಾರೆ, ಬೆಳಿಗ್ಗೆ ತರ, ಅದನ್ನು ತುಂಬಾ ಚೆನ್ನಾಗಿದೆ. ಅಲ್ಲಿ ಎಲ್ಲಾರು ಅಷ್ಟೇ ಎಲ್ಲ ಖುಷಿ ಪಡ್ತಾರೆ, ಎಲ್ಲಾರು ತುಂಬಾ ಆಗತ್ತೆ. ಈ ಕಾಮ ಕ್ರೋಧ ಎಲ್ಲ ಬಿಟ್ಟು ನೀವ್ ಹೇಳಿದ್ರಲ್ಲ, ಕಾಮ ಕ್ರೋಧ ಎಲ್ಲ ಬಿಟ್ಟವರು ರಾಮ, ಎಲ್ಲ ಇದ್ದವರು ರಾವಣ ಅಂತ ಹೇಳಿದ್ರಲ್ಲ, ಆ ತರ ರಾಮ ಮತ್ತು ರಾವಣಿಗೆ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನ ಅದನ್ನು ತುಂಬಾ ಅದ್ಭುತವಾಗಿ ಹೇಳಿದೆ ಮೇಡಮ್. ಇವತ್ತು ಪೂರ್ತಿನೇ ಆ ಸ್ವಾಧ್ಯಾಯನ ತುಂಬಾ ಚೆನ್ನಾಗಿತ್ತು ಮೇಡಮ್ ಅವರೇ, ಅದ್ಭುತವಾಗಿ ಮೂಡಿ ಬಂತು. Thank you, ಧನ್ಯವಾದಗಳು ಮೇಡಮ್ ಅವರೇ. ನಾನು ಆ ಪುಸ್ತಕ ಅಲ್ಲ ಮೇಡಮ್, ನಾನು ಸಂಬಾಲ ಓದೋಣ ಅಂತ ಇದ್ನಲ್ಲ, ಆಲ್ರೆಡಿ ಮಂಜುಳಾ ಮೇಡಮ್ ಆಲ್ರೆಡಿ ಶುರು ಮಾಡೇ ಬಿಟ್ರು.
Thank you. ಬೇಗ ಥಾಟ್ಸ್ ರಿಲೀಸ್ ಆಗ್ಬಿಟ್ಟು.
ಇದು ಅಲ್ಲ, ನಾನು ಹೇಳಿದ್ ನೋಡಿ, ಅವ್ರು 6:30ರಿಂದ 7 ಗಂಟೆ ಮಂಜುಳಾ ಮೇಡಮ್ ಹೋದ್ರು. ನಾನು ಹೇಳಿದೆ thank you madam ನರೇ, ನಿಮ್ಗೆ ಅಷ್ಟ್ ಮಾತ್ರ ಬಂತಲ್ಲ ಓದ್ತಾ, ಅವ್ರಿಗೊಂದು thanks ಹೇಳಿದೆ ಅವ್ರಿಗೂ ಅಷ್ಟೇ.
ಅದೇ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಒಟ್ನಲ್ಲಿ ಯಾರೋ ಒಬ್ಬ ಹೌದು ಮೇಡಮ್ ನಾಳೆ ತುಂಬಾ ಚೆನ್ನಾಗಿ ಹೇಳ್ದೆ, ಅವ್ರಿಗೂ ಚೆನ್ನಾಗಿತ್ತು, ಫಸ್ಟ್ ಕ್ಲಾಸ್ ಆಗಿತ್ತು ಮೇಡಮ್. Thank you, ಧನ್ಯವಾದಗಳು ಮೇಡಮ್. ಜೈ ಹೋ ಪತ್ರೀಜಿ.
Thank you very much.
ಹೇಳಿ ಶಿವಲೀಲಾ ಮೇಡಮ್.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಹಾ ಮೇಡಮ್, ಹಾ ಮೇಡಮ್, ಏನ್ ಅದ್ಭುತವಾಗಿ ಹಂಚ್ಕೊಂಡ್ರಿ, ಸ್ವಾಧ್ಯಾಯ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ ಮೇಡಮ್ ನೀವು, ತುಂಬಾ ಚೆನ್ನಾಗಿತ್ತು.
ಸಾರಿ, ಇವತ್ತು ಗೈಡೆಡ್ ಮೆಡಿಟೇಷನ್ ಮಾಡಕ್ ಆಗ್ಲಿಲ್ಲ, ಸ್ವಲ್ಪ ನಾನು ಹೊರಗಡೆ ಹೋಗಿದ್ದೆ, ಅದಕ್ಕೆ ಬೇಗ 8 ಗಂಟೆ.
ಹಾ ಹಾ.
ಅದೇ ನಾನ್ ಅನ್ಕೊಂಡೆ ಏನ್ ಮೇಡಮ್ ಯಾಕೆ ಅದನ್ನ ಸ್ವಲ್ಪ ಒಂದ್ 10 ನಿಮಿಷ 10 ನಿಮಿಷ ಅದು ಮಾಡಿಸ್ತಾ ಇದ್ರಿ ನೀವು ಮಾಡ್ತೀರಾ
ಹ್ಮ್.
ಹೌದೌದು.
ಅನ್ಕೊಂಡೆ, ಕಡೆ ಪೂರ್ತಿ ಇಲ್ಲ ಅನ್ಕೊಂಡೆ ನಾನು, ಏನಿರುತ್ತೆ ಸಮಥಿಂಗ್ ಅಂತ. ಚೆನ್ನಾಗಿತ್ತು ಬಿಡಿ, ನಾವು ಚೆನ್ನಾಗ್ ಮಾಡಿದ್ವಿ, ನೀವು ಅದಾರು ಹಾಕಿದ್ದನು ತುಂಬಾ ಚೆನ್ನಾಗಿತ್ತು.
ಮ್ಯೂಸಿಕ್ ಸ್ವಲ್ಪ ಮ್ಯೂಸಿಕ್ ಚೇಂಜ್
ಮ್ಯೂಸಿಕ್ ತುಂಬಾ ಚೆನ್ನಾಗಿ ಚೇಂಜಿಂಗ್ ಇತ್ತು, ತುಂಬಾ ಚೆನ್ನಾಗಿತ್ತು ಮೇಡಮ್. ಅದರಲ್ಲೂ ಒಳ್ಳೆ ಎನರ್ಜಿ ಇತ್ತು ಬಿಡಿ, ಅದರಲ್ಲೂ ಒಳ್ಳೆ energy. Thank you, thank you.
ಇಲ್ಲ ಮೇಡಮ್.
ನಮಸ್ತೆ ಮಾಸ್ಟರ್ಸ್.
ನಮಸ್ತೆ ಮಾಸ್ಟರ್ಸ್, ನಮಸ್ತೆ.
ಚೆನ್ನಾಗಿತ್ತು ಮೇಡಮ್. ಏನಂದ್ರೆ ನೀವ್ ಹೇಳಿದ್ರಲ್ಲ ಆಗ್ಲೇ ಸ್ವ ಅಧ್ಯಾಯ ಇದೆಲ್ಲ ನಮಗೆ ಎಲ್ಲೂ ಯಾವ ಯೂನಿವರ್ಸಿಟಿ ಆಯ್ತು, ಸ್ಕೂಲ್ ಆಯ್ತು, ಅಲ್ಲೆಲ್ಲೂ ಇದೆಲ್ಲ ಸಿಕ್ಕಲ್ಲ ನಮಗೆ, ಎಲ್ಲೂ ಹೇಳ್ಕೊಡೋದು ಇಲ್ಲ. ನಮಗೆ ಏನಪ್ಪಾ ಓದ್ಬೇಕು, ಪರ್ಸೆಂಟೇಜ್ ಮಾಡ್ಕೋಬೇಕು, ಏನೋ ನಮಗೆ ಒಂದು ಪಾರ್ಟ್ ಆಫ್ ಲೈಫ್ ಇದ್ದಂಗ ಅದೊಂಥರ, ಏನೋ ನಮ್ನ ಒಟ್ಟ ಜೀವನೋಪಾಯಕ್ಕಾಗಿ ಒಂದು ಎಜುಕೇಶನ್ ಅಂತ ನಾವ್ ಮಾಡ್ಕೋಬಹುದು. ಬಟ್ ನಮ್ಮ ಆತ್ಮದ ಒಂದು ಅಭಿವೃದ್ಧಿ ಮಾಡ್ಕೋಬೇಕು. ನಮ್ಮ ಹೇಳಿದ್ರಲ್ಲ ಮಾರಲ್ ಎಜುಕೇಶನ್ ಅನ್ನೋದು ಈ ತರ ಸ್ವ ಅಧ್ಯಾಯದಲ್ಲಿ ಮಾತ್ರ ಸಿಗೋದಕ್ ಸಾಧ್ಯ, ಬೇರೆ ಎಲ್ಲೂ ಅದು ಹೇಳ್ಕೊಡಕ್ ಆಗಲ್ಲ, ಹೇಳೋದು ಇಲ್ಲ.
ಹೌದು.
ಈಗ ಶಾಲೆ ಕೂಡ ಮೌಲ್ಯಗಳ ಶಿಕ್ಷಣ ಏನಂದ್ರೆ ಕಡಿಮೆ ಆಗ್ಬಿಟ್ಟಿದೆ. ಯಾಕಂದ್ರೆ ಸಾಕಷ್ಟು ಹೊರೆ ಇದೆ, ಶಿಕ್ಷಕರದ್ದು ತಪ್ಪಲ್ಲ.
ಹೌದು.
ಯಾಕಂದ್ರೆ ಅವರು ಅಲ್ಲಿ ಸಾರ್ವಜನಿಕವಾಗಿ ಏನಂದ್ರೆ ಸರ್ಕಾರಿ ಹೇಗ್ ಹೇಳುತ್ತೆ ಸರ್ಕಾರ ಅದೇ ರೀತಿ ಕೇಳ್ಬೇಕಾಗತ್ತೆ. ಸಮಯವನ್ನ ಇದೇ ನಿಗದಿಪಡಿಸ್ಬಿಟ್ಟಿರ್ತಾರೆ. ಹಾಗಾಗಿ ಡಿಪೆಂಡ್ ಅಪಾನ್ ಸಾಕಷ್ಟು ಒತ್ತಡವನ್ನ ಶಿಕ್ಷಕರಿಗೆ ಹೇರಿದ್ರಿಂದ ಆ ಮೌಲ್ಯಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಜೊತೆಗೆ ಮಕ್ಕಳಿಗೆ ಹೊಡಿಬೇಡಿ, ಬಡಿಬೇಡಿ, ಗದರಿಸ್ಬೇಡಿ ಅಂತ ಚಿಕ್ಕ ಚಿಕ್ಕದಾಗಿ ಸ್ವತಂತ್ರವಾಗಿ ಫ್ರೀ ಬಿಡ್ತಾ ಇಲ್ಲ ಯಾರನ್ನ, ಶಿಕ್ಷಕರನ್ನ. ಈಗ ಮೌಲ್ಯಗಳನ್ನ ಹೇಳ್ತಾ ಏನೋ ಒಂದು ಖುಷಿ ಹೇಳ್ಬೇಕಂದ್ರೆ ಅವ್ರಿಗೆ ಫ್ರೀ ಬಿಟ್ರೆ ಎಲ್ಲಾನು ಹೇಳ್ತಾ ಹೋಗ್ತಾರೆ ಅವ್ರು. ಫ್ರೀನೇ ಬಿಡಲ್ಲ ಅಂದ್ಮೇಲೆ ಸಾಕಷ್ಟು ಹೊರೆಯನ್ನು ಕೊಟ್ಟಾಗ ಶಿಕ್ಷಕರಿಗೆ ಏನಂದ್ರೆ ಸ್ವಲ್ಪ ಮೌಲ್ಯಗಳು ಹೇಳೋದ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲಿ ನಮ್ಮಿಂದಾಲೇನೆ ತಿದ್ಕೋಬೇಕಲ್ವಾ? ಇಲ್ಲಿ ಹೇಳ್ದಾಗ ಮಕ್ಕಳು ಬಂದು ನಮ್ಮನ್ನ ಟೀಚರ್ಸ್ನ ಹೀಗೆ ಸರ್ ಹಾಗೆ ಹೀಗೆಲ್ಲ ಮಾತಾಡಿದಾಗ, ಓ ಮಕ್ಳಿಗೆ ಏನೋ ಇಂಟ್ರೆಸ್ಟ್ ಇದೆ, ಏನೋ ಮೌಲ್ಯಗಳ ಸಂಸ್ಕೃತಿ ಇದೆ, ಇಂಥ ಮಕ್ಳಿಗೆ ನಾನು ಏನೋ ಹೇಳ್ಬೇಕು ಅನ್ನೋ ಕುತೂಹಲ ಅವ್ರಿಗೆ ಬರುತ್ತೆ. ಅವರು ಏನು ಮಾತಾಡಲ್ಲ. ಶಿಕ್ಷಕರು ಏನ್ ಮಾಡ್ತಾರೆ, ಎಷ್ಟಿರುತ್ತಪ್ಪ ಅಷ್ಟ್ ಹೇಳ್ಬಿಟ್ರಾಯ್ತು ಅನ್ನೋ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ನಾವು ಅವ್ರನ್ನ ಪುಷಪ್ ಕೊಟ್ಟಾಗ ಕ್ವಶನ್ ಕೇಳ್ಬೇಕು. ಮಗು ಬಂದು ಶಾಲೆಯಲ್ಲಿ ಬಂದು ಏನು ಮಗುವಿಗೆ ಯಾವಾಗ್ಲೂ ಪ್ರಶ್ನಾರ್ಥಕ ಮನೋಭಾವನೆ ಇರ್ಬೇಕು, ಪ್ರಶ್ನೆ ಮಾಡ್ಬೇಕು. ಯಾವ ಮಗು ಪ್ರಶ್ನೆ ಕೇಳುತ್ತೆ ಅದೇ ದೊಡ್ಡ ವಿಜ್ಞಾನಿ. ಆತ ಯಾರು ಹೇಳ್ತಾರೆ?
ಹೌದೌದು.
ಅಬ್ದುಲ್ ಕಲಾಂ ಅವರೇ ಹೇಳ್ತಾರೆ, ಮೊಟ್ಟ ಮೊದಲ ವಿಜ್ಞಾನಿ ಯಾರಂದ್ರ ಯಾವ ಮಗು ಕ್ವಶನ್ ಕೇಳ್ತಿ. ಎಲ್ಲ ನೋಡ್ರಿ ನಿಮ್ ಮಗನ ಎಲ್ಲೋ ಬಸ್ಸಲ್ಲಿ ಹೋಗ್ ಮಮ್ಮ ಅದೇನು ಇದು, ಏ ಸುಮ್ನೆ ಕುತ್ಕೊಳ ಅಂತೀರಿ. ಸುಮ್ನೆ ಕುತ್ಕ ಅನ್ಬಾರ್ದು. ಅವ್ರ ಏನ್ ಕೇಳ್ತಾರ ನಮಗ್ ಆನ್ಸರ್ ಮಾಡಕ್ ಬರಲ್ಲ, ಅದಕ್ಕೆ ಸುಮ್ನೆ ಕುತ್ಕೊ ಅಂತೀವಿ ನಾವು. ನಮ್ಗೆ ಏನ್ ತಿಳಿಯುತ್ತೆ ಅದ್ರ ಬಗ್ಗೆ ಆನ್ಸರ್ ಮಾಡ್ಬೇಕು. ಇಲ್ಲ ಗೊತ್ತಿಲ್ಲ ಅಂದ್ರೆ ನಾನು ಆಮೇಲೆ ಹೇಳ್ತೀನಿ ಪುಟ್ಟ ಅಂತ ಹೇಳ್ಬೇಕು. ನಾವು ಆ ರೀತಿ ಹೇಳ್ಬಿಟ್ರೆ ಮಗುಗೆ ಅಯ್ಯೋ ಗೊತ್ತಿಲ್ ಬಿಡು ನಾ ಅದ ಸುಮ್ನಾಗ್ಬಿಡ್ತದೆ ಹೆದ್ರಿ. ನಾವಿಲ್ಲಿ ಮಕ್ಕಳಿಗೆ ಹಲವಾರು ಸ್ವಲ್ಪ ಮೌಲ್ಯಗಳನ್ನ ಕೊಟ್ಟು ತಿದ್ದಿ ತೀಡಿ ಆ ಮಗುವಿಗೆ ಸ್ವಲ್ಪ ಪುಷಪ್ ಕೊಟ್ರೆ ಆ ಮಗು ಶಾಲೆಯಲ್ಲಿ ಏನ್ ಮಾಡುತ್ತೆ ನೋಡಿ. ಆ ಮಕ್ಕಳು ಏನೇ ವಿಷಯಗಳನ್ನ ತಂದೆ ತಾಯಿ ಮುಂದೆ ಎಷ್ಟ್ ಹೇಳ್ತಾರೋ ಅದಕ್ಕಿಂತ ಹೆಚ್ಚಾಗಿ ಶಿಕ್ಷಕರ ಮುಂದೆ ಹೇಳ್ತಾರೆ. ಸರ್ ಹಂಗೆ, ಟೀಚರ್ ನಮ್ಮ ಮನೇಲಿ ಹಂಗ್ ಮಾಡಿದ್ವಿ, ಹಿಂಗ್ ಮಾಡಿದ್ವಿ, ನಮ್ಮಮ್ಮ ಹಿಂಗಂದ್ರು, ಅಪ್ಪ ಅಮ್ಮ ಜಗಳ ಮಾಡಿದ್ದು ಕೂಡ ಏನಂದ್ರೆ ಮಕ್ಳು ಹೇಳ್ತಾವೆ ಹಿಂಗ್ ಹಿಂಗಾಯ್ತು. ಅವಾಗ ಅವ್ರನ್ನ ಸಾಂತ್ವನ ಮಾಡೋದ್ ನಿಮ್ ಕಡೆಯಿಂದ ಅಂತೂ ಸಾಧ್ಯನೇ ಇಲ್ಲ. ಶಿಕ್ಷಕರೇ ಸಾಂತ್ವನ ಮಾಡ್ತಾರೆ. ನೀವ್ ಹೇಳಿದ್ರ ಒಂದ್ ಮಾತು ಕೇಳಲ್ಲ ಅವ್ರು. ಶಾಲೆಯಲ್ಲಿ ನಾ ಟೀಚರ್ಸ್ ಹೇಳಿದ್ರ ನಾ 100ಕ್ಕೆ 100% ಕೇಳ್ತಾರ ಅವ್ರು. ನಾವು ಹಿಂಗೆ ಬರ್ರಿ ಅಂದ್ರೆ ಹಿಂಗ ಬರೀತಾರ. ನೀವು ಬೇಕಿದ್ರ ಅಲ್ಲೋ ನಿಮ್ ಮಿಸ್ ಏನೋ ಬೈ ಮಿಸ್ಟೇಕ್ ಆಗಿ ತಪ್ಪಾಗಿ ಕೊಟ್ಟಾರ ಅಂತಂದ್ರ, ಏ ಇಲ್ಲ ನಮ್ ಮಿಸ್ ಹಿಂಗೆ ಹೇಳ್ಯಾರ, ನಾ ಹಿಂಗೆ ಬರಿತೀನಿ ಅಂತಾರ. ಹಂಗೆ ಶಾಲೆಯಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯನೋ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ತಾಯಿಯ ಪಾತ್ರ ಕೂಡ ಅಷ್ಟೇ ಮುಖ್ಯ.
ಅದು ಅಷ್ಟೇ ಮುಖ್ಯ.
ಇವತ್ತಿನ ಸೀತಾಯನ ಸ್ವಾಧ್ಯಾಯದಿಂದ ನಮ್ಗೆ ಅದೆಲ್ಲ ಗೊತ್ತಾಗ್ತೆ ಮಾಸ್ಟರ್ಸ್. ಈಗ ನೋಡಿ, ಈ ನಿಮ್ಮ ಜ್ಞಾನ ಇದೆಯಲ್ಲ, ಇದನ್ನ ನೀವು ನೆಕ್ಸ್ಟ್ ಹಾಗೆ ನಿಮ್ಗೆ ಗೊತ್ತಿರ್ತಕ್ಕಂಥ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಹೀಗೆ ಅದನ್ನ ನೀವು ಮಿಕ್ಸಪ್ ಮಾಡ್ಕೋಬೇಕು.
ಹ್ಮ್.
ಅದನ್ನೇ ಹೇಳಿದ್ರೆ ಕೇಳೋದಿಲ್ಲ.
ನಾವ್ ಅದನ್ನ ಮಿಕ್ಸಪ್ ಮಾಡ್ಕೊಂಡು ನಮ್ ಲೈಫ್ ಅಲ್ಲಿ ಅಡಾಪ್ಟ್ ಮಾಡ್ಕೋಬೇಕು ಅದನ್ನ. ಈಗ ನಾ ಸ್ವ ಅಧ್ಯಾಯ ಕೇಳ್ತಾ ಇದೀನಿ, ಸುಮ್ನೆ ಈ ಕಡೆ ಕೇಳಿ, ಅಯ್ಯೋ ನಿನ್ನೆ ಸೀತಾಯಣ ಇತ್ತು, ಹಿಂಗಾಯ್ತು, ಪಾರ್ವತಿ ಮಿತೆ ಸಹಾಯ ಮಾಡಿದ್ಲು, ಅದನ್ನ ನಾವ್ ಹಾಗಾದ್ರೆ ಆಕೆ ಸಹಾಯ ಮಾಡಿದ್ಲು ಅಂದ್ರೆ ನಾವು ಕೂಡ ಒಳ್ಳೆಯ ಗುಣಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಂಡ್ವಿ ಅಂದ್ರೆ ನಮಗೂ ಕೂಡ ಒಂದು ದೈವಿಕ ಶಕ್ತಿ ಏನಂದ್ರೆ ಸಹಾಯ ಮಾಡುತ್ತೆ. ಹಾಗಿದ್ರೆ ನಾನು ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೋಬೇಕು, ಕೆಟ್ಟ ಗುಣಗಳನ್ನ ಕೈ ಬಿಡ್ಬೇಕು ಅನ್ನುವ ಏನಂದ್ರೆ ಮನೋಭಾವನೆ ನಮ್ಮಲ್ಲಿ ಬರ್ತಾ ಹೋಗುತ್ತೆ ಮಾಸ್ಟರ್ಸ್.
ಹೌದ್ರಿ ಮೇಡಮ್, ನಾವು ದೊಡ್ಡ ದೊಡ್ಡ ತ್ಯಾಗಗಳನ್ನ ಸ್ಯಾಕ್ರಿಫೈಸ್, ದೊಡ್ಡ ದೊಡ್ಡ ವಿಷಯದ ಬಗ್ಗೆ ತ್ಯಾಗ ಮಾಡ್ಲಿಕ್ಕೆ ಪರವಾಗಿಲ್ಲ, ಸಣ್ಣ ಸಣ್ಣದನ್ನೇ ಮಾಡ್ಬೇಕು. ಏನೋ ಸ್ವಲ್ಪ ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡೋದಾಯ್ತು, ಅಥವಾ ನಾವು ಈಗ ಬಸ್ಸಲ್ಲಿ ಜರ್ನಿ ಮಾಡ್ತಿರ್ತೀವಿ, ವಯಸ್ಸಾದವ್ರು ಬಂದಿರ್ತಾರೆ, ಅಂತವ್ರಿಗೆ ಸೀಟ್ ಬಿಟ್ ಕೊಡೋದಾಯ್ತು. ಏನೋ ಒಂದ್ ಸ್ವಲ್ಪ ಮಾನವೀಯತೆ ಮೌಲ್ಯಗಳು ಇದ್ರೆ ನಾವು ಸ್ವಾಧ್ಯಾಯ ಕೇಳಿದ್ದಕ್ಕೂ ಸಾರ್ಥಕ ಆಗುತ್ತೆ.
ಹಾ, ಸಾರ್ಥಕ ಆಗುತ್ತೆ. Yes master, yes,
ಚೆನ್ನಾಗಿತ್ತು ಮೇಡಮ್ ಇವತ್ತಿಂದು ಸ್ವಾಧ್ಯಾಯ ಚೆನ್ನಾಗಿತ್ತು. Thank you so much.
thank you masters. Shivaleela madam ಮೌನವಾಗ್ಬಿಟ್ರಾ?
ಹಾ ಹಾ, ಹೇಳಿ.
ಮೌನ
ಮೌನ ವ್ರತ, ಅಲ್ಲ, ಮೌನ ವ್ರತ ಮಾಡ್ತಾ ಇದ್ದಾರೆ ಹಾಗೆ ಅನ್ಸ್ತು.
ಅಯ್ಯ ಹಂಗೆ ಏನ್ ಹಂಗೇನಿಲ್ಲ ಮೇಡಮ್, ಕೇಳ್ತಾ ಇದ್ದೆ, ನೀವೇನ್ ಮಾತಾಡ್ತಿದ್ರ ಅವ್ರೇನ್ ಮಾತಾಡ್ತಾರೆ ಅಂತ ಕೇಳ್ತಾ ಇದ್ದೆ. ಮೌನ ಏನಾಗಿಲ್ಲ ಮೇಡಮ್.
ಸಿಡಿಲು ಯಾವಾಗ್ಲೂ ಅರ್ಭಟಿಸಿ.
ಏನ್ ಮೇಡಮ್?
ನಿಮ್ಮ ಅಮೂಲ್ಯವಾದ
ಸಿಡಿಲು ಗುಡುಗಿರ್ತಾರಲ್ಲ ಯಾವ ಎಂದೆ.
ಮಾತುಗಳನ್ನು ಹೇಳಿ.
ಅಲ್ಲ ಹೇಳ್ದೆ ಇಲ್ಲ ಮೇಡಮ್, ಚೆನ್ನಾಗ್ ಮಾಡಿದ್ರಿ ಅಂತ ಹೇಳಿದ್ನಲ್ಲ. ಸೊ ಅದೇ ಚೆನ್ನಾಗಿತ್ತು, ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ, ಧ್ವನಿನೂ ಸುಮ್ ಖಡಕ್ ಆಗಿದೆ, ಚೆನ್ನಾಗಿತ್ತು ಮೇಡಮ್. ಹ್ಮ್
ನಿಮ್ ದೃಷ್ಟಿ ಆಗಿದೆ ಅಲ್ಲ, ಅದಕ್ಕೆ ದೃಷ್ಟಿಯಂತೆ ಸೃಷ್ಟಿಯಂತೆ
ಹ್ಮ್ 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 ಹ್ಮ್
ಅದೆರಡು ಮಾತಿಲ್ಲ.
ಹೇಗಿರ್ತವೆ ಹಾಗೆ ನಾವು ಕಾಣ್ತಾ ಹೋಗ್ತೀವಿ.
ಹ್ಮ್ ಹ್ಮ್.
Okay okay okay, thank you, thank you very much masters, thank you. ನಾಳೆ ಇದೇ ಎಲ್ರು ಕೂಡ ಭೇಟಿಯಾಗುವ, ಧ್ಯಾನ ಮಾಡುವ, ಸ್ವಾಧ್ಯಾಯ ಮಾಡುವ.
Thanks madam.
Okay, thank you masters, thank you
Okay madam, thank you, thank you.
Thank you, thank you, thank you. ನಾಳೆ ಇನ್ನರ್ ಸೋಲಲ್ಲಿ, ನಾಳೆ ಇನ್ನರ್ ಸೋಲಲ್ಲಿ ತಟ್ಟಂತ ಪ್ರೋಗ್ರಾಮ್ ಇದೆ ನಮ್ದು, ಎಲ್ಲರೂ ಬನ್ನಿ. ಕ್ವಶನ್ ಕೇಳಿ, 3 ಬುಕ್, 3 ಪುಸ್ತಕ ಕೊಡ್ತೀವಿ, 3 ಪುಸ್ತಕಗಳನ್ನು ಗಿಫ್ಟ್ ಹಾಕಿ ಕೊಡ್ತೀವಿ, ಎಲ್ಲ ಬನ್ನಿ ಆಯ್ತಾ?
okay
ಕ್ವಶನ್ ನಾಳೆ ಆನ್ಸರ್ ಮಾಡಿ ಮೇಡಮ್.
okay sir.
ಓಕೆ, ಧನ್ಯವಾದಗಳು.